ಆಕಾಶವಾಣಿ ಹಾಸನ.
ವಿಭಿನ್ನ ಕ್ಷೇತ್ರಗಳಲ್ಲಿ ಅನುಕರಣೀಯವಾಗಿ ಕಾಯಕ ಮಾಡುತ್ತಿರುವ ವ್ಯಕ್ತಿಗಳನ್ನು ಪರಿಚಯಿಸುವ ಕಾರ್ಯಕ್ರಮ ಆಕಾಶದೀಪ.
ಇಂದಿನ ಆಕಾಶದೀಪ ಕಾರ್ಯಕ್ರಮದಲ್ಲಿ ಗೊರೂರು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದ ದೈಹಿಕ ಶಿಕ್ಷಣ ಶಿಕ್ಷಕರಾದ ಮಹೇಶ್ ಭುಜರಾಂ ಹುಲಸ್ವಾರ್ ಅವರೊಂದಿಗೆ ಸಂದರ್ಶನ. ಸಂದರ್ಶಿಸುತ್ತಾರೆ ಅರಕಲಗೂಡು ವಿ ಮಧುಸೂದನ್.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಅಪರೂಪದ ಅತಿಥಿ ಗೊರೂರು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದ ದೈಹಿಕ ಶಿಕ್ಷಣ ಶಿಕ್ಷಕರಾದ ಮಹೇಶ್ ಭುಜರಾಂ ಹುಲಸ್ವಾರ್ ಅವರು. ಅವರು ವೃತ್ತಿಯಿಂದ ದೈಹಿಕ ಶಿಕ್ಷಣ ಶಿಕ್ಷಕರು. ಕಳೆದ ಹದಿನಾರು ವರ್ಷಗಳಿಂದ ಈ ವೃತ್ತಿಯನ್ನ ಮಾಡ್ತಾ ಇದ್ದಾರೆ. ಇದಕ್ಕೂ ಮೊದಲು ಅವರು ಒಬ್ಬರು ಸ್ಪೋರ್ಟ್ಸ್ ಪರ್ಸನ್ನು, ಅನೇಕ ಕ್ರೀಡೆಗಳಲ್ಲಿ ಭಾಗವಹಿಸಿದ್ದಾರೆ. ಹೈಸ್ಕೂಲ್ ಮಟ್ಟದಿಂದ ಹಿಡಿದು ಯೂನಿವರ್ಸಿಟಿಯವರೆಗೆ ಬೇರೆ ಬೇರೆ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ಅನೇಕ ಪ್ರಶಸ್ತಿಗಳನ್ನು ಪಡೆದುಕೊಂಡಿದ್ದಾರೆ. ಅನೇಕ ಶಿಕ್ಷಕರು ಏನ್ ಕೇಳ್ತಾರೆ ಅಂತ ಹೇಳಿದ್ರೆ, ನಾವು ಒಂದು ವೃತ್ತಿಗೆ ಹೋದ ನಂತರ ಮತ್ತೆ ನಾವು ಮಕ್ಕಳ ಹಾಗೆ ಕ್ರೀಡಾಕೂಟದಲ್ಲಿ ಭಾಗವಹಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂತಹ ಒಂದು ಅಭಿಪ್ರಾಯ ಇರುತ್ತೆ. ಅದಕ್ಕೆ ತದ್ವಿರುದ್ಧವಾಗಿ ಮಹೇಶ್ ಭುಜರಾಂ ಹುಲಸ್ವಾರ್ ಅವರು ತಾವು ವೃತ್ತಿಗೆ ಬಂದ ನಂತರವೂ ಕೂಡ ಮಾಸ್ಟರ್ ಸ್ಪೋರ್ಟ್ಸ್ ಅಂತ ಹೇಳಿ ಏನಿದೆಯೋ ಇದರಲ್ಲಿ ಪ್ರತಿ ವರ್ಷವೂ ಕೂಡ ಭಾಗವಹಿಸ್ತಾರೆ. ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಕೂಡ ಇವರು ಅನೇಕ ಕ್ರೀಡೆಗಳಲ್ಲಿ ಭಾಗವಹಿಸಿ ಅನೇಕ ಪ್ರಶಸ್ತಿಗಳನ್ನ ಪಡೆದುಕೊಂಡಿದ್ದಾರೆ. ಇವತ್ತಿನ ವಿದ್ಯಾರ್ಥಿಗಳಿಗೆ ಮಾದರಿಯಾಗಿರ್ತಕ್ಕಂತಹ ಮಹೇಶ್ ಅವರು ಇವತ್ತು ನಮ್ಮೊಂದಿಗೆ ಇದ್ದಾರೆ. ಕ್ರೀಡಾಕೂಟದಲ್ಲಿನ ಅವರ ಅನುಭವಗಳು ಹಾಗೂ ಸಾಧನೆಗಳನ್ನ ಅವರಿಂದನೇ ನಾವು ಕೇಳಿ ತಿಳಿದುಕೊಳ್ಳೋಣ. ನಮಸ್ಕಾರ ಮಹೇಶ್ ಅವರಿಗೆ.
ಸರ್ ನಮಸ್ಕಾರ ಸರ್.
ಎಷ್ಟು ವರ್ಷ ಆಯ್ತು ವೃತ್ತಿಗೆ ಸೇರಿ ತಾವು?
ಸರ್ ಹದಿನಾರು ವರ್ಷ ಆಯಿತು ಸರ್.
ಹದಿನಾರು ವರ್ಷ ಆಯ್ತು. ಮೂಲತಃ ಎಲ್ಲಿ ಅವರು ನೀವು?
ಸರ್ ನಮ್ಮದು ಮೂಲತಃ ಕಾರವಾರ ಊರು, ಇರೋದು ಹೊನ್ನಾವರ ತಾಲೂಕಿನಲ್ಲಿ.
ಹ್ಮ್.
ಅಪ್ಪ ಅಮ್ಮ ಅಲ್ಲೇ ಇದ್ದಾರೆ.
ನಿಮ್ಮ ವಿದ್ಯಾಭ್ಯಾಸ, ಶಿಕ್ಷಣ ಎಲ್ಲವೂ ಕೂಡ ಎಲ್ಲೆಲ್ಲಿ ಆಯ್ತು?
ಸರ್ ನಮ್ಮ ತಂದೆಯವರು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರೋದ್ರಿಂದ ಅವರು ಎಲ್ಲೆಲ್ಲಿ ಟ್ರಾನ್ಸ್ಫರ್ ಆಗ್ತಾ ಹೋದ್ರು ಅವ್ರ ಜೊತೆಗೆ ನಾವು ಹೋದ್ವಿ. ನಮ್ಮದು ಎಜುಕೇಷನ್ ಒಂದೇ ತಾಲೂಕಲ್ಲಿ ಆಗಿಲ್ಲ ಸರ್. ನಂದು ಎಜುಕೇಷನ್ ಬಂದು ಒಂದು ಐದರಿಂದ ಆರು ತಾಲೂಕಲ್ಲಿ ಆಗಿದೆ. ಹೊನ್ನಾವರ, ಮಂಕಿ ಅಂತ ಬರುತ್ತೆ, ಕುಮಟಾ, ಆಮೇಲೆ ಸಿರ್ಸಿ, ದಾಂಡೇಲಿ, ಹೀಗೆ ಬೇರೆ ಬೇರೆ ಊರಲ್ಲಿ ಆಗಿರೋದ್ರಿಂದ ನಮ್ಮ ತಂದೆಯವರು ಎಲ್ಲಿ ಟ್ರಾನ್ಸ್ಫರ್ ಆಗಿ ಹೋಗ್ತಿದ್ರು ಅಲ್ಲಿಗೆ ಹೋಗ್ತಾ ಇದ್ವಿ. ಎಜುಕೇಷನ್ ನಂದು ಎಲ್ಲ ಆಲ್ಮೋಸ್ಟ್ ಆಗಿರೋದು ಕಾರವಾರ ಡಿಸ್ಟಿಕಲ್ಲೇ.
ಹ್ಮ್.
ಮೊದಲಿಂದನೂ ನನಗೆ ಸ್ಪೋರ್ಟ್ಸಲ್ಲಿ ಭಾಗವಹಿಸೋದು ಭಾಳ ಇಷ್ಟ ಇತ್ತು. ನಾ ಚಿಕ್ಕವ್ರನ್ನಿದಾಗಲೂ ಓಡೋದಂದರೆ ಭಾಳ ಇಷ್ಟ.
ಹ್ಮ್.
ಏನೇ ಆಗಲಿ ಓಡಬೇಕು.
ಹ್ಮ್.
ಆವಾಗ ಏನಾಗ್ತಿದ್ವಿ, ನಾವು ಗಾಳಿಪಟ ಎಲ್ಲ ಮಾಡ್ತಿದ್ವಿ ಚಿಕ್ಕವರಿದ್ದಾಗ. ನಾನೇನು ಮಾಡ್ತಾಯಿದ್ದೆ, ಗಾಳಿಪಟ ಬಿಡಬೇಕಾದ್ರೆ ಯಾರ್ದಾದ್ರೂ ಒಬ್ರದ್ದು ಗಾಳಿಪಟ ದಾರನ ಕಟ್ ಮಾಡ್ತಿದ್ದೆ, ಆ ಗಾಳಿಪಟ ಬೆನ್ನಿಸ್ಕೊಂಡು ಹೋಗ್ಬಿಡ್ತಿದ್ದೆ.
ಓಹೋ.
ಬಹುಶಃ ಅಲ್ಲಿಂದನೇ ನಂಗೆ ರನ್ನಿಂಗ್ ಬಂತು ಗೊತ್ತಿಲ್ಲ. ಮತ್ತೊಂದು ಏನಂತ ಹೇಳಿದ್ರೆ, ನಮ್ಮ ತಂದೆಗೆ ನಾನು ಭಾಳ ಹೆದರ್ತಾ ಇದ್ದೆ. ಪೊಲೀಸ್ ಕ್ವಾರ್ಟರ್ಸಲ್ಲಿ ಇರೋದ್ರಿಂದ ನಮ್ಮ ತಂದೆಯವರು ಎಷ್ಟೇ ದೂರದಲ್ಲಿದ್ದರೂ ಯಾರಾದ್ರೂ ಒಬ್ಬರು ನಿಮ್ಮ ತಂದೆಯರು ಬರ್ತಿದ್ದಾರೆ ಕಣಪ್ಪ ಅಂತ ಹೇಳಿದ ಕೂಡಲೇ ನಾನು ಅಲ್ಲಿಂದ ಓಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಿದ್ದೆ ಮನೆಗೆ. ಅವ್ರು ಬರೋಕ್ಕಿಂತ ಮುಂಚೆನೇ ಮನೆ ಹೋಗಿ ಸೇರ್ತಾ ಇದ್ದೆ ನಾನು. ಬಹುಶಃ ಅದರಿಂದನೇ ರನ್ನಿಂಗ್ ಬಂತೋ ಏನೋ ಗೊತ್ತಿಲ್ಲ ನನಗೆ. ಆದರೆ ಇನ್ನೊಂದು ಏನಂತ ಹೇಳಿದ್ರೆ, ನಮ್ಮ ತಂದೆಯವರು ಮೂಲತಃ ಸ್ಟೇಟ್ ಕಬಡ್ಡಿ ಪ್ಲೇಯರು. ಅದರಿಂದನೂ ಅವರು ಸಹ ಸ್ಪೋರ್ಟ್ಸಲ್ಲಿ ಭಾಗವಹಿಸ್ಲಿಕ್ಕೂ ಸಹ ಅವರು ನನಗೆ ಪ್ರೇರಣೆ ನೀಡಿದರು. ಅದರಿಂದ ಸ್ಪೋರ್ಟ್ಸ್ ಪರ್ಸನ್ ಆಗಲಿಕ್ಕೆ ಕಾರಣ ಆಯಿತು ಅನಿಸುತ್ತೆ ಮೂಲತಃವಾಗಿ.
ನೀವು ಮೊಟ್ಟ ಮೊದಲಿಗೆ ಭಾಗವಹಿಸಿದಂತಹ ಕ್ರೀಡಾಕೂಟ ಯಾವುದು?
ಸರ್, ನಾನು ಫಸ್ಟಿಗೆ ಭಾಗವಹಿಸಿದ್ದು ದಸರಾ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದೆ ಹೈಸ್ಕೂಲಲ್ಲಿ ಇದ್ದಾಗ. ಅದರ ನಂತರ ಕಂಟಿನ್ಯೂ ಮಾಡಿ ನಂಗೆ ಯಾರು ಕೋಚಸ್ ಸಿಗಲಿಲ್ಲ ನನಗೆ, ನಮ್ಮ ತಂದೆಯೇ ಕೋಚಸ್. ನಾನು ಪರ್ಟಿಕ್ಯುಲರ್ ಗೇಮಿಗೆ ಯಾವ ರೀತಿ ನಾನು ಪ್ರಾಕ್ಟೀಸ್ ಮಾಡ್ಬೇಕು ಅನ್ನೋದು ನಂಗೆ ಗೊತ್ತಿರಲಿಲ್ಲ. ಆದರೆ ಏನು ಮಾಡ್ತಾ ಇದ್ದೆ ಅಂತ ಹೇಳಿದ್ರೆ, ನಮ್ಮ ಸೀನಿಯರ್ಸ್ ಎಲ್ಲ ಇರ್ತಿದ್ರು. ಕೆಲವು ಸಲ ನಾನು ಸ್ಟೇಡಿಯಮಿಗೆ ಒಬ್ಬನೇ ಕುತ್ಕೊಳ್ತಾ ಇದ್ದೆ, ಬೇರೆಯವರೆಲ್ಲ ವಾರ್ಮ್ ಅಪ್ ಮಾಡೋದೆಲ್ಲ ನೋಡ್ತಾ ಇದ್ದೆ, ವ್ಯಾಯಾಮ ಮಾಡೋದೆಲ್ಲ ನೋಡ್ತಾ ಇದ್ದೆ. ಅದನ್ನು ನಾನು ಪ್ರಾಕ್ಟೀಸ್ ಮಾಡಿದೆ. ನಂಗೆ ಕರೆಕ್ಟಾಗಿ ಗುರುಗಳು ಸಿಗಲಿಲ್ಲ ನನಗೆ.
ಸಾಮಾನ್ಯವಾಗಿ ತಮ್ಮ ತಂದೆಯೇ ನಮಗೆ ಗುರು. ತಂದೆ ಏನ್ ಮಾಡ್ತಾರೋ ಅದನ್ನೇ ನಾವು ಕೂಡ ಪರಿಪಾಲಿಸ್ತೀವಿ, ಮಾಡ್ತಾ ಹೋಗ್ತೀವಿ. ಆದ್ರೆ ತಂದೆ ಕಬಡ್ಡಿ ಆಡ್ತಾ ಇದ್ರು ಅಂತ ಹೇಳಿ ಹೇಳಿದ್ರಿ, ನೀವು ಕಬಡ್ಡಿ ಆಡ್ಲಿಲ್ವಾ?
ಇಲ್ಲ ಸರ್, ಈಗ ನಮ್ಮ ತಂದೆ ಕರೆಕ್ಟಾಗಿ ದಷ್ಟು ಪುಷ್ಟ ಆಗಿದ್ದಾರೆ, ನನಗಿಂತ ಶಾರ್ಟ್ ಇದ್ದಾರೆ. ಆದರೆ ನಾನು ಸ್ವಲ್ಪ ಲೆಂತಿ ಆಗಿದ್ದೇನೆ. ಆದರೆ ನನಗೆ ಅಭಿರುಚಿ ಏನಿತ್ತು ಅಂದರೆ ನಾನು ಓಡಬೇಕಷ್ಟೇ. ನನಗೆ ಓಡೋದಂದರೆ ಭಾಳ ಇಷ್ಟ ಆಯಿತು ಮುಂಚಿಂದನೂ. ಬಾಡಿಯಲ್ಲಿ ರನ್ನಿಂಗು ಮೂಲತಃ ಅದರಿಂದನೇ ಬಂತು ಗೊತ್ತಿಲ್ಲ ನನಗೆ.
ಓಡುವಂಥದ್ದು ಹೆಚ್ಚು ಅಭ್ಯಾಸ ಆಯಿತು, ಜೊತೆಗೆ ನಿಮಗೆ ಇಷ್ಟವೂ ಕೂಡ ಆಯಿತು. ಯಾವ್ಯಾವ ಓಟದಲ್ಲಿ ಭಾಗವಹಿಸಿ ನೀವು ಶಾಲಾ ಮಟ್ಟದಲ್ಲಿ ಎಲ್ಲೆಲ್ಲಿ ಪ್ರಶಸ್ತಿಗಳನ್ನ ಗಳಿಸಲಿಕ್ಕೆ ಸಾಧ್ಯ ಆಯಿತು?
ಶಾಲಾ ಮಟ್ಟದಲ್ಲಿ ನಾನು ಆ್ಯಕ್ಚುಲಿ ಸಿರ್ಸಿಲಿ ಇದ್ದಾಗ ಎಂಟನೇ ಕ್ಲಾಸಿಗೆ ನಾನು ಓದಬೇಕಾದ್ರೆ ಏನಾಯಿತು ಅಂತ ಹೇಳಿದ್ರೆ, ಟೆಂತಲ್ಲಿ ಒಬ್ಬನು ಹುಡುಗ ಇದ್ದ. ಅವನು ಓಡಬೇಕಾದ್ರೆ ಏನಾಯಿತು, ನಾನು ಸಣ್ಣ ಮಕ್ಕಳಲ್ವ, ಆಡಬೇಕಾದ್ರೆ ನಾನು ಅವನಿಗೆ ಅಡ್ಡ ಬಂದೆ. ಅಡ್ಡ ಬಂದಾಗ ಏನಾಯಿತು ಅಂತ ಹೇಳಿದ್ರೆ, ಅವನು ಹೊಡೆದ ನನಗೆ, ಅಡ್ಡ ಬಂದಿದ್ಯಾ ಅಂತೇಳಿ. ಆವಾಗ ಗೊತ್ತಾಯ್ತು ಅವನು ಇಲ್ಲಿ ಬೆಸ್ಟ್ ರನ್ನರ್ ಆ ಸ್ಕೂಲಲ್ಲಿ ಅಂತೇಳಿ. ಅದರ ನಂತರ ಆ್ಯನ್ಯುವಲ್ ಡೇ ಬಂತು, ಆ್ಯನ್ಯುವಲ್ ಸ್ಪೋರ್ಟ್ಸ್ ಅಂತ ಮಾಡ್ತಾರೆ ವಾರ್ಷಿಕ ಕ್ರೀಡಾಕೂಟದಲ್ಲಿ. ಅಲ್ಲಿ ನನಗೆ ಅವನಿಗೆ ಜಿದ್ದಾಜಿದ್ದಿಯಲ್ಲಿ ಜಸ್ಟ್ರಲ್ಲೇ ಅವ್ನು ಫಸ್ಟ್ ಪ್ಲೇಸ್ ಆಯಿತು, ನನ್ನ ಸೆಕೆಂಡ್ ಪ್ಲೇಸ್ ಆಗ್ಬಿಡ್ತು. ಆವಾಗ ನನ್ನ ಹೆಸರು ಬಂತು, ಓ ನಂದು ರನ್ನಿಂಗ್ ಇದೆ ಅಂತೇಳಿ. ಎಲ್ಲರೂ ಆವಾಗ ಅದೇ ಟೈಮಲ್ಲಿ ಚಿನ್ನಾರಿ ಮುತ್ತ ಅಂತ ಫಿಲ್ಮ್ ಬಂತ ಆ ಟೈಮಲ್ಲಿ. ಆವಾಗ ನನಗೆ ಮುತ್ತ ಮುತ್ತ ಅಂತ ಕರೆಯೋರು ಎಲ್ಲ ಸ್ಕೂಲಲ್ಲಿ. ಅಲ್ಲಿಂದ ನನಗೆ ಓಡೋ ಒಂಥರ ಛಲನೂ ಬಂತು, ಓಡಬೇಕನ್ನೋದು ಇದು ಆಯಿತು ನನಗೆ.
ನಿಮ್ಮ ಶಾಲಾ ಮಟ್ಟವನ್ನು ಹೊರತುಪಡಿಸಿ ಬೇರೆ ಭಾಗದಲ್ಲಿ ಅಂತ ಅಂದ್ರೆ ಹೋಬಳಿ ಮಟ್ಟ ಆಗ್ಬೋದು, ತಾಲೂಕು ಮಟ್ಟ ಆಗ್ಬೋದು, ಜಿಲ್ಲಾ ಮಟ್ಟ ಆಗ್ಬೋದು, ಈ ಹಂತಗಳಿಗೆ ಯಾವಾಗ ಹೋದ್ರಿ, ಅಲ್ಲಿಯ ಅನುಭವಗಳು ಹೇಗಿತ್ತು?
ಸ್ಪೋರ್ಟ್ಸ್ ಸ್ಟಾರ್ಟ್ ಆಗಿದ್ದು ಹೈಸ್ಕೂಲ್ ಲೆವೆಲಿಂದನೇ ಸ್ಟಾರ್ಟ್ ಆಯಿತು. ಅಲ್ಲಿ ಖೋನು ಆಡಿದ್ದೇನೆ. ನಂತರ ಪಿ ಯು ಸಿ ಬಂದೆ, ಅಲ್ಲಿ ಖೋ ಆಡಿದೆ, ವಾಲಿಬಾಲ್ ಆಡಿದೆ. ಅದರ ನಂತರ ರನ್ನಿಂಗಲ್ಲೂ ಭಾಗವಹಿಸ್ತಾ ಇದ್ದೆ. ಅದರ ನಂತರ ಅದೇ ಕಂಟಿನ್ಯೂ ಆಯಿತು. ಅದರ ನಂತರ ಡಿಗ್ರಿ ಕಾಲೇಜಿಗೆ ಹೋದೆ. ಡಿಗ್ರಿ ಕಾಲೇಜಿಗೆ ಹೋದ ನಂತರ ಏನಾಯಿತು ಅಂತ ಹೇಳಿದ್ರೆ, ನಮಗೆ ಪರ್ಟಿಕ್ಯುಲರ್ ಆಗಿ ನಾನು ಪಿ ಯು ಕಾಲೇಜಲ್ಲಿ ಇದ್ದಾಗ ನಾನು ಓಡುವಂಥದ್ದನ್ನು ನೋಡಿ ಒಬ್ಬರು we are Shastri sir ಅಂತಿದ್ದಾರೆ ಎಸ್ ಡಿ ಎಂ ಕಾಲೇಜಲ್ಲಿ ಹೊನ್ನಾವರ, ಅವರು ನಂಗೆ ಗುರುತಿಸ್ಬಿಟ್ಟು ನೀನು ರನ್ನಿಂಗಲ್ಲಿ ಭಾಗವಹಿಸಪ್ಪ ಅಂಥೇಳಿ ಇದು ಮಾಡಿದ್ರು. ಅಂದರೆ ಅವರಲ್ಲಿ ಏನಿದೆ ಅದನ್ನು ನನ್ನಲ್ಲಿ ಧಾರೆ ಇರ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಅದೇ ರೀತಿ ನಾನು ಅವ್ರಿಗೆ ಹೇಳ್ಕೊಟ್ಟುವಂಥ ಎಲ್ಲ ಸ್ಕಿಲ್ಗಳನ್ನು ಪ್ರಾಕ್ಟೀಸ್ ಮಾಡಿ ಮುಂದೆ ಬಂದೆ. ನಂತರ ಡಿಗ್ರಿಲಿ ಇದ್ದಾಗ ಬಿ ಎ ಫಸ್ಟಲ್ಲಿ ನನಗೆ ಯಾವುದರಲ್ಲಿ ರೀತಿಯಲ್ಲಿ ಪ್ಲೇಸ್ ಆಗಿಲ್ಲ. ಅದ್ರ ನಂತರ ಏನಾಯಿತು ಅಂತ ಹೇಳಿದ್ರೆ, ನಾನು ದಸರಾದಲ್ಲಿ ಪಾರ್ಟಿಸಿಪೇಟ್ ಮಾಡಿದೆ. ನಂತರ ನಮ್ಮ ಸರ್ ಹೇಳಿದ್ರು ಓಪನ್ ಮೀಟ್ಗಳನ್ನ ಪ್ರಾಕ್ಟೀಸ್ ಮಾಡು ನೀನು, ಅಲ್ಲಿ ಆಗತ್ತೆ ನಿಂಗೆ ಅಂತೇಳಿ. ಅದ್ರ ನಂತರ ಅಲ್ಲಿ ಡಿಗ್ರಿಲಿದ್ದಾಗ ಕ್ರಿಕೆಟಲ್ಲೂ ಭಾಗವಹಿಸಿದೆ, ಯೂನಿವರ್ಸಿಟಿನೂ ಆಡಿದೆ. ನಂತರ ರನ್ನಿಂಗಲ್ಲಿ ಅಲ್ಲಿಂದನೇ ಸ್ಟಾರ್ಟ್ ಆಯಿತು. ನಂತರ ಟೂ ತೌಸಂಡ್ ಟೂ ತ್ರೀಯಲ್ಲಿ ಎರಡು ಸಾವಿರದ ಎರಡು ಮೂರರಲ್ಲಿ ನಾನು ಆಲ್ ಇಂಡಿಯಾ ಯೂನಿವರ್ಸಿಟಿಯಲ್ಲಿ ಭಾಗವಹಿಸಿ ಅಲ್ಲಿ ಹಂಡ್ರೆಡ್ ಮೀಟರ್ನ ಹತ್ತು ಪಾಯಿಂಟ್ ಆರು ಸೊನ್ನೆಯಲ್ಲಿ ಗುರಿ ಮುಟ್ಟಿರ್ತೇನೆ. ಅದೇ ರೀತಿಯಾಗಿ ಎನ್ ಸಿ ಸಿಯಲ್ಲಿಯೂ ಸಹ ಆ ಟೈಮಲ್ಲಿ ಏನಾಯಿತು ಅಂತ ಹೇಳಿದ್ರೆ ಅವರು ನಂಗೆ ಗುರುತಿಸಿದ್ರು, ಎನ್ ಸಿ ಸಿಲಿ ಚೆನ್ನಾಗಿ ಮಾಡು ಮುಂದೆ ಆಗುತ್ತೆ ಅಂತ. ಅದರ ನಂತರ ಆರ್ ಡಿ ಪರೇಡ್ ತನಕ ಅಲ್ಲಿ ತನಕ ಹೋಗಿದ್ದೆ, ನವಸೈನಿಕ್ ಮಾಡಿದೆ, ಎನ್ ಸಿ ಸಿಲಿ ಸಿ ಸರ್ಟಿಫಿಕೇಟ್ ಮಾಡಿದೆ. ಅದು ಬಹುಶಃ ಡೈರೆಕ್ಟ್ ಇಂಡೈರೆಕ್ಟ್ ಆಗಿ ಒಂದಿಗೊಂದು ಹೊಂದಾಣಿಕೆಯಾಗಿ ನನಗೆ ಹೆಲ್ದಿಯಾಗಿರ್ಲಿಕ್ಕೆ ಕಾರಣವಾಯಿತು. ಡಿಗ್ರಿ ಆದ ನಂತರ ಬಿ ಪೆಡನ್ನು ನಾನು ನಾಡಗಿರಿ ಕಾಲೇಜಲ್ಲಿ ಮಾಡಿದೆ. ಆ್ಯಕ್ಚುಲಿ ಸರ್ ನಾನು ಎಜುಕೇಷನಲ್ಲಿ ಅಷ್ಟು ಇರಲಿಲ್ಲ. ಟೆಂತ್ ಆದಮೇಲೆ ಏನಾಯಿತು ಅಂದರೆ ಟೆಂತ್ ಭಾಳ ಲೀಸ್ಟಲ್ಲಿ ಪಾಸ್ ಆದೆ ನಾನು. ಆವಾಗ ನಮ್ಮ ಪಿ ಟೀಚರ್ ಇದ್ದರು ಒಬ್ಬರು, ಅವ್ರು ಹೇಳಿದ್ರು, ನೋಡಪ್ಪ ಮಹೇಶ, ನೀನು ಎಜುಕೇಷನ್ನು ಬಿಟ್ಟು ನೀನು ಸ್ಪೋರ್ಟ್ಸಿಗೆ ಹೋಗಿಬಿಟ್ರೆ ನಿನ್ಗೆ ವ್ಯಾಲ್ಯೂ ಇರಲ್ಲ. ನಿನ್ನ ಸ್ಪೋರ್ಟ್ಸ್ ಜೊತೆಗೆ ಎಜುಕೇಷನ್ ಇತ್ತು ಅಂತ ಹೇಳಿದ್ರೆ ನಿಂಗೆ ಗೌರವ ಸಿಗೋದೇ ಬೇರೆ ರೀತಿಯಲ್ಲಿ ಇರುತ್ತೆ. ಇನ್ನು ಎಜುಕೇಷನ್ ಜೊತೆಗೆ ಸ್ಪೋರ್ಟ್ಸು ಮಾಡು ಅಂತ ಹೇಳಿದ್ರು. ಅಲ್ಲಿಂದ ನಂಗೆ ಅದು ತಲೆಯಲ್ಲಿ ಬಂತು, ಎಲ್ಲಿವರೆಗೆ ನಮ್ಮ ಎಜುಕೇಷನ್ ನಮ್ಮ ಕೈಲಿರುತ್ತೆ, ಸ್ಪೋರ್ಟ್ಸು ಅದ್ರ ಜೊತೆಗೆ ಕರ್ಕೊಂಡು ಹೋಗ್ಬಿಟ್ರೆ ಅದರಿಂದ ಸಿಗೋ ಗೌರವನೇ ಬೇರೆ. ಅಲ್ಲಿಂದ ನಾನು ಬಹುಶಃ ನಾ ತಿರುಗಿ ನೋಡಲಿಲ್ಲ ಅನ್ಸುತ್ತೆ. ಅಲ್ಲಿಂದ ಬಿ ಪಿ ಎಡ್ ಮಾಡಿದೆ, ಬಿ ಪಿ ಎಡಲ್ಲಿ ಡಿಸ್ಟಿಂಕ್ಷನ್ ಮಾಡಿದೆ, ಎಂ ಪಿ ಎಡಲ್ಲಿ ಡಿಸ್ಟಿಂಕ್ಷನ್ ಮಾಡಿದೆ. ಆಮೇಲೆ ಅದೇ ರೀತಿ ಕೆ ಎಸ್ ಎಟ್ ಕ್ಲಿಯರ್ ಮಾಡಿದೆ, ಡಿಪ್ಲೊಮಾ ಇನ್ ಯೋಗ ಮಾಡಿದೆ.
ಶಾಲಾ ಮಟ್ಟದಲ್ಲಿ ನಿಮ್ಮ ಶಿಕ್ಷಕರು ಅಥವಾ ದೈಹಿಕ ಶಿಕ್ಷಕರು ನಿಮ್ಮ ಕ್ರೀಡೆಗೆ ಹೇಗೆ ಪ್ರೋತ್ಸಾಹವನ್ನು ಕೊಡ್ತಾ ಇದ್ರು?
ಸರ್ ಅಲ್ಲಿ ನಮ್ಗೆ ಪಿ ಟೀಚರ್ ಅಂತ ಯಾರು ಪ್ರಾಕ್ಟೀಸ್ ಮಾಡಿಸ್ತಿರಲ್ಲ ಸರ್. ಅದೇ ಸೀನಿಯರ್ಸ್ ಎಲ್ಲ ವಾರ್ಮ್ ಅಪ್ ಎಲ್ಲ ಮಾಡೋದು ನೋಡಿ ನಾವು ಕಲಿತಾ ಇದ್ವಿ. ಯಾವ ಗೇಮಿಗೆ ವ್ಯಾಯಾಮ ಮಾಡಬೇಕು ಅನ್ನೋದು ಗೊತ್ತಾಗಿದ್ದು ಡಿಗ್ರಿ ಕಾಲೇಜಲ್ಲಿ. ಅದ್ರ ನಂತರ ಬಿ ಪಿ ಎಡಲ್ಲಿ ಬಿ ಪಿ ಎಡಲ್ಲಿ ನಾನು ನಾಡಗಿರಿ ಕಾಲೇಜಲ್ಲಿ ಓದಿರೋದು. ಎಲ್ಲ ಗೇಮ್ಗಳು ಸಹ ರೂಲ್ಸ್ಗಳನ್ನು ಕಲ್ತೀನಿ ನಾನಲ್ಲಿ. ಅಲ್ಲಿ ಅಶ್ವಿನ್ ಸರ್ ಅಂತಿದ್ದಾರೆ, ಅವರು ಸಹ ನನಗೆ ಹ್ಯಾಂಡ್ಬಾಲಲ್ಲಿ ಒಳ್ಳೆ ಪ್ಲೇಯರ್ ಆಗಲಿಕ್ಕೆ ಕಾರಣಕರ್ತರಾದರು. ಅದ್ರ ನಂತರ ಬಿ ಪಿ ಎಡಲ್ಲಿ ನಾನು ಹಂಡ್ರೆಡ್ ಮೀಟ್ರಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೇಕಾದ್ರೆ ಕುಮಟಾ ತಾಲೂಕಿಗೆ ಹೋದಾಗ ಅಲ್ಲಿ ಹಂಡ್ರೆಡ್ ಮೀಟ್ರಲ್ಲಿ ಪ್ಲೇಸ್ ಆಯಿತು. ಆದರೆ ರೀಲೇಲಿ ಓಡಬೇಕಾದ್ರೆ ಫಸ್ಟ್ ಟೈಮ್ ನನಗೆ ಲೈಫಲ್ಲಿ ಇಂಜುರಿ ಆಯಿತು. ಲೆಫ್ಟ್ ಲೆಗ್ಗಲ್ಲಿ ಹ್ಯಾಮ್ಸ್ಟ್ರಿಂಗ್ ಮಸಲ್ಸ್ ಅಂತ ಬರುತ್ತೆ, ಅದು ಟಿಯರ್ ಆಯಿತು ಥರ್ಡ್ ಸ್ಟೇಜಿಗೆ. ಅದ್ರ ನಂತರ ಒಂದು ಒಂದು ಒಂದೂವರೆ ವರ್ಷ ನಾನು ಯಾವುದ್ರಲ್ಲೂ ಭಾಗವಹಿಸ್ಲಿಕ್ಕೆ ಆಗಿಲ್ಲ. ಅದ್ರ ನಂತರ ಎಂ ಪಿ ಎಡ್ ಬಂದೆ, ಎಂ ಪಿ ಎಡ್ ಬಂದು ರಿಕವರ್ ಆಗಿತ್ತು. ಆವಾಗಲೂ ಸಹ ನಾನು ಪಾರ್ಟಿಸಿಪೇಟ್ ಮಾಡಿದೆ, ಆವಾಗಲೂ ಸಹ ಆಲ್ ಇಂಡಿಯಾ ಹೋಗಿದ್ದೆ. ಅಲ್ಲೂ ಪ್ಲೇಸ್ ಆಗಿಲ್ಲ, ಆದರೆ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೆ. ಅದು ಬಿಟ್ಟು ಹ್ಯಾಂಡ್ಬಾಲು, ನಂತರ ವಾಲಿಬಾಲಲ್ಲಿ ಆಡುವಂಥದ್ದು ಎಲ್ಲದರಲ್ಲೂ ಭಾಗವಹಿಸ್ತಾ ಇದ್ದೆ. ಎಂ ಪಿ ಎಡ್ ಮುಗಿದ ಮುಗಿದ ಬಂದಾಗ ಏನಾಯಿತು ಅಂತ ಹೇಳಿದ್ರೆ, ನಾನು ಒಂದ್ಸಲ ಹ್ಯಾಂಡ್ಬಾಲ್ ಆಡ್ಲಿಕ್ಕೆ ಹೋದಾಗ ರೈಟ್ ಲೆಗ್ಗಲ್ಲಿ ನೀ ಮಧ್ಯದಲ್ಲಿ ಸೈನ್ಯುವಲ್ ಜಾಯಿಂಟ್ ಬರುತ್ತೆ, ಅದಕ್ಕೆ ಮಿಡಲ್ ಮಿನಾಸ್ಕಸ್ ಇಂಜುರಿ ಆಗ್ಬಿಡ್ತು. ಇಂಜುರಿ ಆದ ನಂತರ ರಿಕವರ್ ಆಗಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು. ಯಾಕಂದ್ರೆ ಡಾಕ್ಟರ್ ಆಲ್ರೆಡಿ ಹೇಳಿದ್ರು ನನಗೆ, ನೀನು ಇನ್ಮೇಲೆ ಸ್ಪೋರ್ಟ್ಸ್ ಮಾಡ್ಲಿಕ್ಕಾಗಲ್ಲ, ಸ್ಪ್ರಿಂಟ್ ಇವೆಂಟ್ ಅಂತ ಬರುತ್ತೆ, ಅಂದರೆ ಸ್ಪೀಡಾಗಿ ಓಡುವಂಥದ್ದು, ಅಗ್ರೆಸಿವ್ ಇವೆಂಟ್ ಆಗಿರೋದ್ರಿಂದ ನೀ ಅದನ್ನು ಬಿಡಬೇಕಾಗತ್ತೆ. ಜಾಗಿಗೆ ಮತ್ತು ರನ್ನಿಂಗಿಗೆ ಏನು ಸಮಸ್ಯೆ ಇಲ್ಲ, ಆದರೆ ಅಗ್ರೆಸಿವ್ ರನ್ನಿಂಗ್ ಎಲ್ಲೂ ಮಾಡ್ಲಿಕ್ಕೆ ಹೋಗಬೇಡ ಅಂತ ಹೇಳಿದ್ರು. ಆವಾಗ ನಾನು ಫುಲ್ಲಿ ಚೇಂಜ್ ಆಗಿಬಿಟ್ಟೆ, ಇನ್ಮೇಲೆ ಲೈಫಲ್ಲಿ ಏನೂ ಇಲ್ಲ ನನಗೆ ಅಂತೇಳಿ. ಆದರೂ ಸಹ ಮನಸ್ಸಲ್ಲಿತ್ತು ನಾನು ಮಕ್ಳಿಗೆ ಕಲಿಸ್ಕೊಡ್ಬೇಕು ಇನ್ಮೇಲೆ ಅಂತೇಳಿ. ಒಂದು ಎರಡು ಸಲ ನಾನು ಪೊಲೀಸ್ ಸೆಲೆಕ್ಷನ್ ಆಯಿತು. ಪೊಲೀಸ್ ಸೆಲೆಕ್ಷನ್ ಆದರೂ ಸಹ ನಾನು ಅದಕ್ಕೆ ಹೋಗಿಲ್ಲ. ನಮ್ಮ ತಂದೆಯವ್ರು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರೋದ್ರಿಂದ ಅವ್ರು ಹೇಳಿದ್ರು, ನಾನು ಇರೋದೇ ಸಾಕಪ್ಪ, ನೀನು ಈ ರೂಟಿಗೆ ಬರಬೇಡ, ನಿನ್ಗೇನು ಮನಸ್ಸಿದೆ ಅದನ್ನು ಮಾಡು ಅಂತೇಳಿ. ಆಮೇಲೆ ನಾನು ನನ್ನ ಮನಸ್ಸಲ್ಲಿತ್ತು, ನನ್ನ ಹತ್ರ ಏನು ಸಾಧಿಸ್ಲಿಕ್ಕೆ ಆಗಿಲ್ಲ, ಆದ್ರೆ ಮಕ್ಕಳಿಂದ ಮಾಡಿಸ್ಬೇಕು ನಾನು ಅಂತೂ ಒಂಥರ ಛಲ ಇತ್ತು ಮನಸ್ಸಲ್ಲಿ.
ಅದೇ ರೀತಿ ನಾನು ಕಂಟಿನ್ಯೂ ಮಾಡಿದೆ. ಅದರ ನಂತರ ಎರಡು ಸಾವಿರದ ಆರಲ್ಲಿ ಡಿಪ್ಲೊಮಾ ಇನ್ ಯೋಗ ಮಾಡಿದೆ. ಯೋಗ ನನಗೆ ಬಹಳ ಅನುಕೂಲ ಆಯಿತು, ಅದು ಇಂಜುರಿಯಿಂದ ಹೊರಗಡೆ ಬರಲಿಕ್ಕೆ ಎರಡು ವರ್ಷ ಡಿಪ್ಲೊಮಾ ಮಾಡಿದೆ. ಅದರ ನಂತರ ಎರಡು ಸಾವಿರದ ಎಂಟರಲ್ಲಿ ನಾನು ಸಿ ಇ ಟಿ ಬರೆದ ನಂತರ ಇಲ್ಲಿ ಜಾಯ್ನ್ ಆದೆ ಸರ್. ಮೈಸೂರು ಡಿವಿಷನಲ್ಲಿ ಎಕ್ಸಾಮ್ ಬರೆದೆ. ಎಕ್ಸಾಮ್ ಬರೆದ ನಂತರ ಸೆಪ್ಟೆಂಬರ್ ಹನ್ನೊಂದು ಎರಡು ಸಾವಿರದ ಎಂಟರಲ್ಲಿ ಹಿರಿ ಸೇವೆಯಲ್ಲಿ ಬಾಳಗಂಚಿ ಅನ್ನೋ ಒಂದು ಊರಿದೆ, ಅಲ್ಲಿ ನಾನು ಜಾಯ್ನ್ ಆದೆ. ಅಲ್ಲಿ ಜಾಯ್ನ್ ಆದ ನಂತರ ನಂಗೆ ಏನು ಅನಿಸ್ತು ಅಂತ ಹೇಳಿದ್ರೆ, ಅದಕ್ಕಿಂತ ಮುಂಚೆ ಒಂದು ಸಿಕ್ಸ್ ಮಂತ್ ನಾನು ಡಿಗ್ರಿ ಕಾಲೇಜಲ್ಲಿ ವರ್ಕ್ ಮಾಡಿದ್ದೆ ಸರ್. ಆ ಸ್ಕೂಲಿಗೆ ಹೋದ ನಂತರ ಏನಾಯಿತು, ಇಷ್ಟೆಲ್ಲ ಸಣ್ಣ ಸಣ್ಣ ಮಕ್ಕಳಿದ್ದಾವೆ ಇವರು, ಇವ್ರ ಹತ್ರ ನಾನು ಪಾಠ ಮಾಡ್ಲಿಕ್ಕಾಗಲ್ಲ ಅಂತೇಳಿ ಅಲ್ಲಿಂದ ಬಿಟ್ಟು ಹೋದೆ.
ಓಹೋ
ಆಮೇಲೆ ಮತ್ತೆ ಎರಡು ತಿಂಗಳಾದ ನಂತರ ಏನಾಯಿತು ಅಂತ ಹೇಳಿದ್ರೆ, ಬೇಡ ಮನೆಯಲ್ಲೆಲ್ಲ ಹೇಳಿದ್ರು ಸಿಕ್ಕಿರೋ ಜಾಬ್ ಬಿಡಬೇಡ ಅಂತೇಳಿ. ನಾನು ಹೇಳಿದೆ ಬೇಡ, ನಾನು ಡಿಗ್ರಿ ಕಾಲೇಜಿಗೆ ಹೋಗ್ಬೇಕು ಅಂತೇಳಿ ಇದು ಮಾಡಿದೆ. ಆಮೇಲೆ ಬೇಡ ಅಂತೇಳಿ ಎರಡು ತಿಂಗಳ ಆದಮೇಲೆ ಬಂದೆ ನಾನು. ಆಗಸ್ಟಿನ ಜಾಯ್ನ್ ಆಗಿದ್ದು, ಮತ್ತೆ ಸೆಪ್ಟೆಂಬರ್ಲಿ ಬಂದೆ.
ಓಹೋ
ಸೆಪ್ಟೆಂಬರ್ ಬಂದು ಅಲ್ಲಿಂದ ಇಲ್ಲಿವರೆಗೆ ಜರ್ನಿ ಬಂತು ಸರ್. ನಾನು ಅದೇ ಎರಡು ಸಾವಿರದ ಹದಿಮೂರಲ್ಲಿ ಚನ್ನಪಟ್ಟಣ ಸ್ಕೂಲಿಗೆ ಬಂದೆ. ಅಲ್ಲಿ ಆರುನೂರು ಸ್ಟ್ರೆಂತ್ ಇರುವಂಥ ಮಕ್ಕಳು, ಒಳ್ಳೆಯ ಮಕ್ಕಳು ಸಿಕ್ಕಿದ್ವು. ಅಲ್ಲಿ ನನ್ನಿಂದ ವಾಲಿಬಾಲ್ ಕಲಿತಂಥ ಮಕ್ಕಳು, ಒಬ್ಬಳು ಅಮೂಲ್ಯ ಅಂತ ಒಬ್ಬಳು ಹುಡುಗಿದ್ದಾಳೆ, ಆಮೇಲೆ ಪ್ರಿಯಾಂಕಾ ಅಂತ ಒಂದು ಹುಡುಗಿ, ಅವರು ಇಂಡಿಯಾ ಆಡ್ತಿದ್ದಾರೆ ಸರ್ ಈಗ. ಅದರ ನಂತರ ಇನ್ನೊಂದು ಒಂದು ಇಬ್ಬರು ಜನ ಥ್ರೋಬಾಲಲ್ಲಿ ಇದ್ರು, ಪ್ರತ್ಯಕ್ಷ ಅಂತಿದ್ಲು, ಆಮೇಲೆ ಮೇಘನಾ ಅಂತಿದ್ಲು, ಆಮೇಲೆ ಯಶಸ್ವಿನಿ ಅಂತ. ಯಶಸ್ವಿನಿ ಅನ್ನೋ ಹುಡುಗಿ ಲಾಸ್ಟ್ ಇಯರು ಹರಿಯಾಣದಲ್ಲಿ ನಡೆದಂತಹ ರಾಷ್ಟ್ರ ಮಟ್ಟದ ಥ್ರೋಬಾಲಲ್ಲಿ ಫಸ್ಟ್ ಪ್ಲೇಸ್ ಆಯ್ತು ಸರ್ ಅವಳದು. ಹಿಂಗೆ ನಮ್ಮಿಂದ ಕಲಿತ ಮಕ್ಕಳು ಒಳ್ಳೆ ಜಾಬಲ್ಲಿ ಇದ್ದಾರೆ ಸರ್. ಇನ್ನೊಬ್ರು ಕೆಲವರು ಅಲ್ಲಿ ನಾ ಬಾಳಗಂಚಲ್ಲಿ ಇದ್ದಾಗ ಬಾಯ್ಸು ಇದ್ರಲ್ಲಿ, ಅಲ್ಲಿ ಕೆಲವರು ಪೊಲೀಸರಾಗಿದ್ದಾರೆ, ಸ್ಪೋರ್ಟ್ಸ್ ಕೋಟಾದಲ್ಲಿ ಪೊಲೀಸ್ ಸೆಲೆಕ್ಷನ್ ಆಗಿದ್ದಾರೆ, ಕೆಲವರು ರೈಲ್ವೇಸಿಗೆ ಹೋಗಿದ್ದಾರೆ. ಅಂದ್ರೆ ಖುಷಿ ಆಗುತ್ತೆ ಮಕ್ಕಳು ಅವೆಲ್ಲ ಹಂತಕ್ಕೆ ಹೋದ ನಂತರ. ನಮಗೆ ಪಾರಿತೋಷಿಕ ಏನೂ ಬೇಡ, ಮಕ್ಕಳು ಆ ಹಂತಕ್ಕೆ ಹೋದ ನಂತರ ನಾನು ಮಕ್ಕಳಿಗೆ ಅದೇ ಹೇಳ್ತೇನೆ, ನೀವು ಜಾಬ್ ತಗೊಳ್ಳಿ, ಜಾಬ್ ತಗೊಂಡ ನಂತರ ಸ್ಪೋರ್ಟ್ಸ್ ಕೋಟಾದಾಗಲಿ ಎಲ್ಲೇ ಆಗಲಿ ಅಲ್ಲಿಂದ ನಮ್ಗೆ ನೆನ್ಪು ಮಾಡಿ ನಮ್ಗೆ ಅದೇ ಪಾರಿತೋಷಕ ಅಂತ ಹೇಳ್ತೇನೆ ಸರ್.
ಸಾಮಾನ್ಯವಾಗಿ ಪೋಷಕರು ಮಕ್ಕಳಿಗೆ ಓದಲಿಕ್ಕೆ ಹೆಚ್ಚು ಆದ್ಯತೆಯನ್ನ ನೀಡ್ತಾರೆ. ನೀವು ಕ್ರೀಡೆಯಲ್ಲೂ ಕೂಡ ಇದ್ರಿ, ನಿಮ್ಮ ಪೋಷಕರು ಕ್ರೀಡೆಯನ್ನ ಹೇಗೆ ಪ್ರೋತ್ಸಾಹಿಸ್ತಾ ಇದ್ರು?
ಸರ್ ಆ್ಯಕ್ಚುಲಿ ನಾನು ಡಿಗ್ರಿ ಕಾಲೇಜಲ್ಲಿ ಇದ್ದಾಗ ನನ್ನ ಜೊತೆಗೆ ಸ್ಪೋರ್ಟ್ಸ್ ಪರ್ಸನ್ಸ್ ಎಲ್ಲ ಇರ್ತಿದ್ರು. ಆದರೆ ನಾನು ಏನು ಮಾಡ್ತಾ ಇದ್ದೆ, ಎಲ್ಲ ಮಕ್ಕಳು ಓದ್ತಾ ಇದ್ರು. ನಾನು ಲಾಸ್ಟು ಡಿಗ್ರಿ ಕಾಲೇಜಲ್ಲಿ ಇದ್ದಾಗ ಲಾಸ್ಟ್ ಒಂದು ತ್ರೀ ಮಂತ್ ಇದ್ದಾಗ ಯಾರ ಕಣ್ಣಿಗೆ ಕಾಣಿಸ್ಕೊಳ್ತಿರ್ಲಿಲ್ಲ, ಒಂಥರ ಸನ್ಯಾಸಾಶ್ರಮಕ್ಕೆ ಹೋಗ್ಬಿಡ್ತಿದ್ದೆ. ಅಲ್ಲಿ ಮೂರು ತಿಂಗಳು ಬರೀ ಓದೋದಷ್ಟೇ ಕೆಲಸ ಅಂದ್ಕೊಂಡು, ಯಾವುದೇ ಎಕ್ಸಾಮ್ ಇರಲಿ ನಾನು ಲಾಸ್ಟ್ ಅದಕ್ಕೆ ಬೇಕಾಗುವಂಥ ಸೋರ್ಸಸ್ಸನ್ನು ಕಲೆಕ್ಟ್ ಮಾಡಿಕೊಂಡು ಅದನ್ನು ನಾನು ಇದು ಮಾಡ್ತಾಯಿದ್ದೆ ಸರ್. ಆಮೇಲೆ ಪೇರೆಂಟ್ಸ್ಗಳು ಸಹ ನನಗೆ ಬಹಳ ಹೆಲ್ಪ್ ಮಾಡಿದ್ದಾರೆ, ಎಜುಕೇಷನ್ ವಿಚಾರದಲ್ಲೂ ಆಗಲಿ, ಯಾವತ್ತೂ ಸಹ ಅದನ್ನು ಮಾಡಬೇಡ ಇದನ್ನು ಮಾಡಬೇಡ ಅಂತ ಯಾವತ್ತೂ ಹೇಳಿಲ್ಲ. ನಾನು ಏನು ಮಾಡ್ಬೇಕಂತಿದ್ದೀರ ಅಂತ ಅದಕ್ಕೆ ನಮ್ಮ ಅಮ್ಮನೂ ಬಹಳ ಕಷ್ಟಪಟ್ಟಿದ್ದಾರೆ ನಮ್ಗೆ ಬೆಳೆಸ್ಲಿಕ್ಕೆ. ಯಾಕಂದರೆ ಆ ತಂದೆಯವರು ಬೆಳಗ್ಗೆ ಹೋದರೆ ಸಂಜೆಗೆ ಬರೋ ತನಕ ನಾವೆಲ್ಲ ಮಲಗಿರ್ತಿದ್ವಿ, ನಾನು, ನಮ್ಮಣ್ಣ, ನಮ್ಮ ತಂಗಿ. ನಂತರ ವಾರದಲ್ಲಿ ಒಂದು ಎರಡು ಮೂರು ಸಲ ತಂದೆಯವ್ರದ್ದು ಮುಖ ನೋಡ್ತಿದ್ದು. ಯಾಕಂದರೆ ಅವರು ಕ್ರೈಮ್ ಬ್ರ್ಯಾಂಚಲ್ಲಿದ್ದರು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ. ಯಾವತ್ತೂ ಒಂದು ಸಲ ಬರೋರು, ವಾರದಲ್ಲಿ ಒಂದೆರಡು ಸಲ ಮೂರು ಸಲ ಬರೋರು. ಆದರೆ ಅಮ್ಮನೇ ನಮ್ಮ ಮೇಲೆ ಎಫೆಕ್ಟ್ ಆಗಿರೋದು. ಅದಕ್ಕೋಸ್ಕರ ಅಮ್ಮಂಗೂ ಈ ಟೈಮಲ್ಲಿ thanks ಅಂತ ಹೇಳಿ ಬರ್ತಾನೆ. ಯಾಕಂದ್ರೆ ನಾನು ಈ ಹಂತಕ್ಕೆ ಬರಲಿಕ್ಕೆ ನಮ್ಮ ಅಮ್ಮನೇ ಮೂಲ ಕಾರಣ ಆಗ್ತಾರೆ ಅಂತ ಹೇಳ್ತೇನೆ ಸರ್.
ವಿದ್ಯಾರ್ಥಿ ದಿಸೆಯಲ್ಲಿ ಯಾವ್ಯಾವ ಹಂತಕ್ಕೆ ಕ್ರೀಡಾಕೂಟಕ್ಕೆ ಅಂತ ಹೇಳಿ ಹೋದ್ರಿ, ಯಾವ್ಯಾವ ಕ್ರೀಡೆಗಳಲ್ಲಿ ಭಾಗವಹಿಸಿದ್ರಿ?
ಹಾಂ ಸರ್, ಸ್ಟೂಡೆಂಟ್ ಆಗಿದ್ದಾಗ ಆಲ್ ಇಂಡಿಯಾ ಯೂನಿವರ್ಸಿಟಿ ಒಂದು ಪಾರ್ಟಿಸಿಪೇಟ್ ಮಾಡಿದ್ದೆ. ಹ್ಯಾಂಡ್ಬಾಲು ಯೂನಿವರ್ಸಿಟಿ ಪಾರ್ಟಿಸಿಪೇಟ್ ಮಾಡಿ ಪ್ಲೇಸು ಆಗಿದೆ. ಆಮೇಲೆ ಅಥ್ಲೆಟಿಕ್ಸ್ ಎಲ್ಲ ಮೂಲ ನನ್ನ ರನ್ನಿಂಗಲ್ಲಿ ಇರೋದ್ರಿಂದ ಪಿ ಯು ಸಿ ಫಸ್ಟಿಂದ ಟು ಡಿಗ್ರಿ ಬಿ ಪಿ ಎಡ್ ಬರೋ ತನಕ, ಇಂಜುರಿ ಆಗೋ ತನಕ ನಾನು ಆಲ್ಮೋಸ್ಟ್ ಸ್ಟೇಟು ನ್ಯಾಷನಲ್ಸ್ ಎಲ್ಲ ಪಾರ್ಟಿಸಿಪೇಟ್ ಮಾಡಿದ್ದೇನೆ ಮತ್ತು ಮೆಡಲ್ಸು ತೊಗೊಂಡಿದ್ದೇನೆ ಸರ್. ಏನಾಯಿತು ಅಂತ ಹೇಳಿದ್ರೆ ಎರಡು ಸಾವಿರದ ಆರಲ್ಲಿ ನಮಗೆ ಇಂಜುರಿ ಆಯಿತು, ಮಿಡಲ್ ಮಿನಾಸ್ಕಿಸ್ ಇಂಜುರಿ ಆದ ನಂತರ ನಮ್ಮ ಡಾಕ್ಟರ್ ಹೇಳಿದ್ರು ಮೇಲೆ ಆಗಲ್ಲ ಅಂತೇಳಿ. ಆವಾಗ ನಾನು ಸುಮ್ಮನೆ ಇದ್ದೆ, ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡಿಸೋಣ ಇನ್ಮೇಲೆ ಆಯಿತು ಅಂತೇಳಿ. ಆವಾಗ ಟೂ ತೌಸಂಡ್ ಏಯ್ಟಲ್ಲಿ ನಾನು ಜಾಬಿಗೆ ಜಾಯ್ನ್ ಆದೆ. ಜಾಯ್ನ್ ಆದ ನಂತರ ಅಲ್ಲಿಂದ ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೆ. ಟೂ ತೌಸಂಡ್ ಏಯ್ಟಿಂದ ಟೂ ತೌಸಂಡ್ ಏಯ್ಟೀನ್ ತನಕ ಆಲ್ಮೋಸ್ಟ್ ಹತ್ತು ವರ್ಷ ನಾನು ಯಾವುದೇ ಇವೆಂಟಿಗೆ ನಾನು ಪಾರ್ಟಿಸಿಪೇಟ್ ಮಾಡಲಿಲ್ಲ. ಯಾಕಂದರೆ ಇಂಜುರಿ ಅನ್ನೋದು ಮನಸ್ಸಲ್ಲಿತ್ತು, ನನಗೆ ಬಲಗಾಲಲ್ಲಿ ಇದಾಗಿದೆ, ಸಮಸ್ಯೆ ಇದೆ ಅಂತೇಳಿ. ಆದರೆ ನಾನು ಏನು ಮಾಡ್ತಾ ಇದ್ದೆ ಅಂದರೆ, ನಾನು ಚನ್ನಪಟ್ಟಣದಲ್ಲಿದ್ದಾಗ ರೈಲ್ವೇಸಿಗೆ ಹೋಗುವಂಥ ವಿದ್ಯಾರ್ಥಿಗಳು, ಆರ್ಮಿಗೆ ಹೋಗುವಂಥ ವಿದ್ಯಾರ್ಥಿಗಳು, ಮತ್ತು ಡಿಗ್ರಿ ಕಾಲೇಜಿಗೆ ಸ್ಪೋರ್ಟ್ಸಲ್ಲೆಲ್ಲ ಭಾಗವಹಿಸುವಂಥವ್ರು, ಅವರಿಗೆಲ್ಲ ನಾನು ಏನು ಮಾಡ್ತಿದ್ದೇನೆ ಅಂತ ಹೇಳಿದ್ರೆ ನ್ಯೂಟ್ರಿಷನ್ ಫುಡ್ಗಳನ್ನ ಹೇಳ್ತಾ ಇದ್ದೆ. ಆಮೇಲೆ ಯಾವ ರೀತಿ workouts, micro planning, macro planning ಅಂತೇಳಿ ನಾವು ಹಾಕ್ಕೊಡ್ತೇವೆ ಸರ್. ನಾನು ಆ್ಯಕ್ಚುಲಿ ಅದು ಎಂ ಪಿ ಎಡಲ್ಲಿ ಎಂ ಹೇಳ್ಕೊಡ್ತಾರೆ ಮಾಸ್ಟರ್ ಇನ್ ಸ್ಪೋರ್ಟ್ಸ್ ಅದರಲ್ಲಿ. ಆಮೇಲೆ ಸ್ಪೋರ್ಟ್ಸ್ ಮೆಡಿಸಿನ್ ಬಗ್ಗೆ ಅಲ್ಲಿ ಕಲಿತೆ, ಆಮೇಲೆ ಫಿಸಿಯೋಥೆರಪಿ ಕಲಿತೆ, ಸೈಕಾಲಜಿ ಆಫ್ ಸ್ಪೋರ್ಟ್ಸ್ ಅಂತ ಕಲಿತೆ. ಅದರಲ್ಲಿ ಅದು ಬಹಳ ಅನುಕೂಲ ಆಯಿತು ಎಜುಕೇಷನ್ ಅನ್ನೋದು. ಅದನ್ನು ನಾನು ಮಕ್ಕಳಲ್ಲಿ ಮಾಡ್ಲಿಕ್ಕೆ ನೋಡಿದೆ. ಅದ್ರ ನಂತರ ಏನಾಯಿತು ಅಂತ ಹೇಳಿದ್ರೆ, ನಾನು ಎರಡು ಸಾವಿರದ ಹದಿನೆಂಟರಲ್ಲಿ ಒಂದ್ಸಲ ಏನಾಯಿತು ಅಂತ ಹೇಳಿದ್ರೆ, ಮಕ್ಕಳ ಜೊತೆಗೆ ಒಬ್ಬ ವಿದ್ಯಾರ್ಥಿಯಿಂದನೇ ನಾನು ಮುಂದೆ ಬರ್ಲಿಕ್ಕೆ ಕಾರಣ ಆಯಿತು. ಯಾಕಂತ ಹೇಳಿದ್ರೆ ವಿದ್ಯಾರ್ಥಿ ಯಾವುದೋ ಒಂದು ಪೇಪರಲ್ಲಿ ಮಾಸ್ಟರ್ ಸ್ಪೋರ್ಟ್ಸ್ ಅಂತ ಇದೆ ಸರ್, ಅದರಲ್ಲಿ ಭಾಗವಹಿಸಿ ಅಂತ ಹೇಳಿದ್ರು. ಆಮೇಲೆ ನಾನು ಇಲ್ಲಪ್ಪ, ನಂಗೆ ಇಂಜುರಿ ಆಗಿದೆ, ಅದೆಲ್ಲ ಭಾಗವಹಿಸ್ಲಿಕ್ಕೆ ಆಗಲ್ಲ ಅಂತೇಳಿ. ಅವಾಗ ಏನಾಯಿತು, ಅವ್ರ ಜೊತೆಗೆ ನಾನು ಪಾರ್ಟಿಸಿಪೇಟ್ ಮಾಡಬೇಕಾದ್ರೆ ಅವ್ರಿಗೆ ಬೀಟ್ ಮಾಡ್ತಾ ಇದ್ದೆ, ಅವ್ರು ಈಕ್ವಲ್ ಹೋಗ್ತಾ ಇದ್ದೆ. ಅವಾಗ ನನಗೂ ಅನಿಸ್ತು ನನ್ನಲ್ಲಿ ಆ ರೇಸ್ ಇದೆ ಇನ್ನೂ ಅನಿಸ್ತು. ಆಮೇಲೆ ಎರಡು ಸಾವಿರದ ಹದಿನೆಂಟರಲ್ಲಿ ನಾನು ಪ್ರಥಮ ಬಾರಿಗೆ ಮಾಸ್ಟರ್ ಸ್ಪೋರ್ಟ್ಸ್ ಅನ್ನೋದು ಗೊತ್ತಾಗಿ ನಾನು ಮಂಗಳೂರಲ್ಲಿ ಪಾರ್ಟಿಸಿಪೇಟ್ ಮಾಡಿದೆ. ಡಿವಿಷನಲ್ಲಿ ಪ್ಲೇಸ್ ಆಯಿತು, ಆಮೇಲೆ ಸ್ಟೇಟಲ್ಲೂ ಪ್ಲೇಸ್ ಆಯಿತು, ಆಮೇಲೆ ನ್ಯಾಷನಲ್ಸಲ್ಲಿ ಹಂಡ್ರೆಡ್ ಮೀಟ್ರಲ್ಲಿ ಸೆಕೆಂಡ್ ಪ್ಲೇಸ್ ಆಯಿತು, ಬೆಂಗಳೂರಲ್ಲಿ ಆಗಿತ್ತು ಅದು. ಅದು ಈಗಲೂ ಸಹ ನಾನು ಇನ್ಸ್ಪಿರೇಷನ್ ಆಗಿ ನಮ್ಮ ಮಕ್ಕಳಿಗೆ ಯೂಟ್ಯೂಬಲ್ಲಿ ಇದೆಯಾ ಅದು, ಅದನ್ನು ಆ ವಿಡಿಯೋ ತೋರಿಸ್ತೇನೆ ಮಕ್ಕಳಿಗೆ. ಅದ್ರ ನಂತರ ಕೋವಿಡ್ ಬಂತು. ಕೋವಿಡ್ ಬಂದ ನಂತರ ಮೂರು ವರ್ಷ ತನಕ ಪ್ರಾಕ್ಟೀಸ್ ಎಲ್ಲೂ ಮಾಡಲಿಕ್ಕಾಗಿಲ್ಲ. ಆದರೂ ನಾನು ನನ್ನ ವರ್ಕೌಟ್ಸು ಕಂಟಿನ್ಯೂ ಮಾಡ್ಕೊಂಡಿದ್ದೆ, ನ್ಯೂಟ್ರಿಷನ್ ಫುಡ್ಡನ್ನು ಕಂಟಿನ್ಯೂ ಮಾಡಿದ್ದೆ. ಇನ್ನೊಂದು ಏನು ಅಂತ ಹೇಳಿದ್ರೆ, ನಂದು ಬಲಗಾಲಿಗೆ ಇಂಜುರಿ ಆದಾಗ ಡಾಕ್ಟರ್ ಹೇಳಿದ್ರು ನೀನು ವೇಟ್ ಸ್ವಲ್ಪ ಕಡಿಮೆ ಮಾಡ್ಕೋಬೇಕು ಅಂತೇಳಿ. ಯಾಕಂದರೆ ಆವಾಗ ಆಲ್ಮೋಸ್ಟ್ ಸೆವೆಂಟಿ ಕೆ ಜಿ ಇದ್ದೆ ನಾನು. ಆಮೇಲೆ ನನಗನ್ನಿಸ್ತು ಇದಕ್ಕೆ ವೇಟೇ ಕಾರಣ ಆಗೋದಿದ್ರೆ ವೇಟೇ ಡಿಡಕ್ಷನ್ ಮಾಡೋಣ ಅಂತೇಳಿ. ಈಗ ನಾನು ಆಲ್ಮೋಸ್ಟ್ ಸಿಕ್ಸ್ಟಿ ಸಿಕ್ಸ್ಟಿ ಒನ್ ಹಂಗಿದ್ದೇನೆ, ಆಲ್ಮೋಸ್ಟ್ ಹತ್ತು ಕೆ ಜಿ ಡಿಡಕ್ಷನ್ ಮಾಡ್ಕೊಂಡಿದ್ದೆ. ಯಾಕಂದರೆ ವೇಟು ನಮ್ಮ ಬಾಡಿ ಮೇಲೆ ಇಫೆಕ್ಟ್ ಆಗುತ್ತೆ, ಆಮೇಲೆ ನಮ್ಮ ಕಾಲ ಮೇಲೂ ವೇಟ್ ಆಗುತ್ತೆ ಅಂತೇಳಿ. ಬಿಫೋರ್ ಲಾಸ್ಟ್ ಇಯರಿಂದ ಮತ್ತೆ ಸ್ಟಾರ್ಟ್ ಮಾಡಿದೆ ವರ್ಕೌಟ್ಸ್ ಎಲ್ಲ. ಅದಕ್ಕೆ ನಮ್ಮ ಮಿಸ್ಸಸ್ಸು ಸಹ ಕಾರಣಕರ್ತರಾದರು, ಒಳ್ಳೆ ಪ್ರಾಕ್ಟೀಸ್ ಮಾಡಲಿಕ್ಕೆ, ನ್ಯೂಟ್ರಿಷನ್ ಫುಡ್ ತೊಗೊಳಕ್ಕೆ. ನಾನೇ ಎಲ್ಲೂ ಸಹ ಹೊರಗಡೆ ಫುಡ್ಗಳಾಗಲಿ ಪ್ರೋಟೀನ್ ಪೌಡ್ರ್ಗಳ ಎಲ್ಲೂ ಇದು ಮಾಡಲಿಲ್ಲ. ನಾನೇ ಪ್ರಿಪೇರ್ ಮಾಡಿರುವಂತಹ ಪೌಡ್ರುಗಳು, ನಾನೇ ಪ್ರಿಪೇರ್ ಆಗಿರುವಂಥ ಮೆಡಿಸಿನ್ಸ್ಗಳು, ಅಂದರೆ ಇಂಗ್ಲೀಷ್ ಮೆಡಿಸಿನ್ಸ್ಗಳಲ್ಲ, ಆಯುರ್ವೇದಿಕ್, ನಾನೇ ಮನೆಯಲ್ಲೇ ಇದನ್ನು ಮಾಡಬೇಕು ಇದನ್ನು ಮಾಡಬೇಕು ಅಂತೇಳಿ ನಾನು ಯೂಟ್ಯೂಬಲ್ಲಿ ನೋಡಿ ಸರ್ಚ್ ಮಾಡಿ ನನ್ನ ಬಾಡಿಗೆ ಎಷ್ಟು ಬೇಕು, ನನ್ನ ಬಾಡಿಗೆ ಎಷ್ಟು ಕ್ಯಾಲೋರೀಸ್ ಬೇಕು, ನಾನು ಎಷ್ಟು ಬರ್ನ್ ಮಾಡಬೇಕು, ಎಷ್ಟು ಪ್ರೋಟೀನ್ ಬೇಕು, ಎಷ್ಟು ಕಾರ್ಬ್ಸ್ ಬೇಕು, ಅದನ್ನೆಲ್ಲ ಮಾಡ್ತಾಯಿದ್ದೆ. ಅದ್ರ ನಂತರ ಲಾಸ್ಟ್ ಇಯರ್ ಬಂದಾಗ, ಲಾಸ್ಟ್ ಇಯರ್ ನಾನು ಧಾರವಾಡದಲ್ಲಿ ನ್ಯಾಷನಲ್ಸ್ ಆಯಿತು. ನ್ಯಾಷನಲ್ಸ್ ಆದಲ್ಲಿ ಅಲ್ಲಿ ಹಂಡ್ರೆಡ್ ಮೀಟ್ರು ಮತ್ತು ಟೂ ಹಂಡ್ರೆಡ್ ಮೀಟ್ರ್ ಪ್ಲೇಸ್ ಆಯಿತು, ಹೈ ಜಂಪ್ ಪ್ಲೇಸ್ ಆಯಿತು, ಹರ್ಡಲ್ಸ್ ಪ್ಲೇಸ್ ಆಯಿತು, ನಾಲ್ಕರಲ್ಲಿ ಪ್ಲೇಸ್ ಆಯಿತು. ಅದ್ರ ನಂತರ ಥೈಲ್ಯಾಂಡಿಗೆ ಸೆಲೆಕ್ಷನ್ ಆಯಿತು ಸರ್. ಥೈಲ್ಯಾಂಡಿಗೆ ಮಾಸ್ಟರ್ ಸ್ಪೋರ್ಟ್ಸ್ ಎಲ್ಲ ಒಟ್ಟು ಅಲ್ಲಿ ಹನ್ನೆರಡು ರಾಷ್ಟ್ರಗಳು ಬಂದಿದ್ವು ಅಲ್ಲಿ.
ಎಂಟು ದಿನ ಅಲ್ಲಿದ್ವಿ ನಾವು. ಆಮೇಲೆ ಇಲಾಖೆ ಪರ್ಮಿಷನ್ ತೊಗೊಂಡು ಅಲ್ಲಿ ಹೋದ ನಂತರ ನಮಗೆ ಮೊದಲನೇ ಬಾರಿಗೆ ಅಲ್ಲಿ ಹೋದಾಗ ಅಲ್ಲಿ ಫುಡ್ಡುದು ಬಹಳ ಸಮಸ್ಯೆ ಆಯಿತು ನಮಗೆ. ಯಾಕಂದರೆ ಇಂಡಿಯನ್ ಫುಡ್ಡಿಗೂ ಅಲ್ಲಿ ಫುಡ್ಡಿಗೂ ಬಹಳ ವ್ಯತ್ಯಾಸ ಇದೆ. ಅದೇನಾಯಿತು ಅಂತ ಹೇಳಿದ್ರೆ ಎರಡನೇ ದಿನನೇ ನಂಗೆ ಇವೆಂಟ್ ಬಂದ್ಬಿಡ್ತು ಹಂಡ್ರೆಡ್ ಮೀಟ್ರು. ಅಲ್ಲಿ ರೆಸ್ಟ್ಲೆಸ್ ಆಗಿರೋದ್ರಿಂದ ಹಂಡ್ರೆಡ್ ಮೀಟ್ರಲ್ಲಿ ಪ್ಲೇಸ್ ಆಗಿಲ್ಲ. ಆದರೆ ಎರಡು ಮೂರು ದಿನ ಆದಮೇಲೆ ನನಗೆ ಇಂಡಿಯನ್ ಫುಡ್ ನಾವು ಸಹ ಪ್ರಿಪೇರ್ ಮಾಡ್ಕೊಂಡ್ವಿ ನಾವೇ. ಮೊಟ್ಟೆ ಆಗಲಿ ರೈಸ್ ಆಗಲಿ ಎಲ್ಲ ನಾವು ಇಂಡಿಯನ್ ಪ್ಲೇಯರ್ಸ್ ಎಲ್ಲ ಸೇರ್ಕೊಂಡ್ಬಿಟ್ಟು ಸ್ಟೋವ್ ಎಲ್ಲ ತೊಗೊಂಡು ಅಲ್ಲೇ ಪ್ರಿಪೇರ್ ಮಾಡ್ಕೊಂಡು ತಿನ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಒಂದು ಎರಡು ಮೂರು ದಿನ ಆದಮೇಲೆ ನೂರ ಹತ್ತು ಮೀಟರ್ ಹಡಲ್ಸಲ್ಲಿ ಸೆಕೆಂಡ್ ಪ್ಲೇಸ್ ಆಯಿತು ಸರ್. ಅದ್ರ ನಂತರ ನೆಕ್ಸ್ಟ್ ಡೇ ಹೈ ಜಂಪ್ ಇತ್ತು, ಅದರಲ್ಲೂ ಸಹ ಸೆಕೆಂಡ್ ಪ್ಲೇಸ್ ಆಯಿತು. ಅಲ್ಲಿಗೆ ಬಂದ ನಂತರ ಸ್ಕೂಲಿಗೆ ಬಂದ ನಂತರ ಬಹಳ ಅದ್ಧೂರಿಯಾಗಿ welcome ಮಾಡಿದ್ವಿ ಶಾಲೆಯಲ್ಲಿ. ನಂತರ ಈ ಶಾಲೆಯಲ್ಲೂ ಅದೇ ಸರ್, ಮಕ್ಕಳಿಗೆ ನಾನು ಏನು ಕಲಿಸ್ಕೊಡ್ಬೇಕು ಅಂತ ಹೇಳಿದ್ದೇನೆ, ನಮ್ಮ ಮುಖ್ಯ ಶಿಕ್ಷಕರು ಅದಕ್ಕೆ ಸಹಕಾರ ನೀಡ್ತಿದ್ದಾರೆ. ಎಲ್ಲ ಶಿಕ್ಷಕರು ಸಹ ಕೈ ಜೋಡಿಸ್ತಿದ್ದಾರೆ.
ಈ ಮಾಸ್ಟರ್ ಸ್ಪೋರ್ಟ್ಸ್ ಅಂತ ಅಂದ್ರೆ ಏನು? ಇದರಲ್ಲಿ ಯಾರ್ಯಾರು ಭಾಗವಹಿಸಬಹುದು?
ಸರ್, ಮಾಸ್ಟರ್ ಸ್ಪೋರ್ಟ್ಸ್ ಅಂತೇಳಿ ಹಿರಿಯರ ಕ್ರೀಡಾಕೂಟ ಅಂತ ಹೇಳ್ತೇವೆ ಸರ್. ಇದರಲ್ಲೂ ಸಹ ಒಲಿಂಪಿಕ್ ಮೆಡಲಿಸ್ಟ್ಗಳು ಬರ್ತಾರೆ. ಈಗ ಈಗ ವರ್ಲ್ಡ್ ಮಾಸ್ಟರ್ ಸ್ಪೋರ್ಟ್ಸ್ ಅಂತ ಬರುತ್ತೆ. ವರ್ಲ್ಡ್ ಮಾಸ್ಟರ್ ಸ್ಪೋರ್ಟ್ಸ್ ಅಲ್ಲಿ ಏನಾಗುತ್ತೆ, ಉಸೇನ್ ಬೋಲ್ಟು ಅವ್ರು ರಿಟೈರ್ಮೆಂಟ್ ತಗೊಂಡಿದ್ದಾರೆ. ಅದ್ರ ನಂತರ ಜಸ್ಟಿನ್ ಗ್ಲಾಟಿನ್ ಅಂತ ಬರ್ತಾನೆ, ಬ್ಲೇಕ್ ಅಂತ ಬರ್ತಾನೆ. ಅವರೆಲ್ಲ ಇಂಟರ್ನ್ಯಾಷನಲ್ ಮೆಡಲಿಸ್ಟ್ಗಳು. ಅವರೆಲ್ಲ ಈಗ ವರ್ಲ್ಡ್ ಮಾಸ್ಟರ್ಸ್ ಅಲ್ಲಿ ಬರ್ತಾರೆ ಸರ್. ಈಗ ಅವರು ಏನಾಗುತ್ತೆ, ಒಂದು ಮೂವತ್ತು ವರ್ಷ ಆದಮೇಲೆ ಅವರಿಗೆ ಮಾಸ್ಟರ್ಸ್ ಅಂತ ಕರೀತಾರೆ. ಅಂದರೆ ಹಿರಿಯರ ಕ್ರೀಡಾಕೂಟಕ್ಕೆ ಅವ್ರು ಭಾಗವಹಿಸಲಿಕ್ಕೆ ಎಲಿಜಿಬಿಲಿಟಿ ಇರುತ್ತೆ. ನಂಗೆ ಆ್ಯಕ್ಚುಲಿ ಅದು ಗೊತ್ತಾಗಿದ್ದು ಏಳೆಂಟು ವರ್ಷ ಆದ ನಂತರ ಗೊತ್ತಾಯಿತು. ಆದರೂ ಸಹ ಅದನ್ನು ಪ್ರಾಕ್ಟೀಸ್ ಮಾಡ್ತಿದ್ದೇನೆ ಸರ್ ಈಗಲೂ.
ಮಾಸ್ಟರ್ ಸ್ಪೋರ್ಟ್ಸ್ಗೆ ಎಲ್ಲೆಲ್ಲಿಗೆ ಹೋಗಿ ಬಂದಿದ್ರಿ?
ಗೋವಾ ಹೋಗಿದ್ದೇನೆ, ಅದರ ನಂತರ ಪಂಜಾಬಿಗೆ ಹೋಗಿದ್ದೇನೆ ಸರ್. ಪಂಜಾಬಿಗೆ ಹೋದ ನಂತರ ನಂತರ ಧಾರವಾಡ ಒಂದು ಸಲ ಎರಡು ಸಲ ನ್ಯಾಷನಲ್ಸ್ ಆಗಿತ್ತು. ನಂತರ ಬೆಂಗಳೂರಲ್ಲಿ ಆಗಿತ್ತು ಸರ್. ಮತ್ತು ನಾಸಿಕಲ್ಲಿ ಹೋಗಿದ್ದೇನೆ ಸರ್ ಒಂದು ಸಲ. ಇಷ್ಟು.
ಈ ಭಾಗಕ್ಕೆಲ್ಲ ಹೋಗಿ ಬಂದಿದ್ರಿ.
ಹೌದು ಸರ್.
ಪ್ರತಿ ವರ್ಷನೂ ಭಾಗವಹಿಸ್ತೀರಾ ಹೇಗೆ?
ಇಲ್ಲ ಸರ್, ನನ್ನ ವರ್ಕೌಟ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ನನಗೆ ಆ್ಯಕ್ಚುಲಿ ಇಂಜುರೀಸ್ ಆಗಿರೋದ್ರಿಂದ ಒಂದು ಇವೆಂಟ್ ಎರಡು ತಿಂಗಳು ಆದಮೇಲೆ ಒಂದು ಮೀಟ್ ಇದೆ ಅಂತ ತಿಳ್ಕೊಳ್ಳಿ, ಒಂದು ಅಥ್ಲೆಟಿಕ್ ಮೀಟ್ ಇದೆ ಅಂತ ಹೇಳಿದಾಗ ನಾನೇನು ಮಾಡ್ತೇನೆ, ಅದಕ್ಕೆ ವರ್ಕೌಟ್ ಸ್ಟಾರ್ಟ್ ಮಾಡ್ತೇನೆ. ಆದರೆ ಅದಕ್ಕೆ ಒಂದು ಟೆನ್ ಫಿಫ್ಟೀನ್ ಡೇಸ್ ಇದ್ದಾಗ ನೋಡ್ತೇನೆ ನನ್ನ ಬಾಡಿ ಕಂಡೀಷನ್ ಹೆಂಗಿದೆ ಅಂತೇಳಿ. ನಂತರ ಫಿಸಿಯೋಥೆರಪಿ ಹತ್ರ ಹೋಗ್ತೇನೆ, ನನ್ನ ಬಾಡಿ ಕಂಡೀಷನ್ ಕೇಳ್ತೇನೆ. ಆಮೇಲೆ ಏನಾದರೂ ಇಂಜುರೀಸ್ ಏನಾದರೂ ಸ್ವಲ್ಪ ಏನಾದರೂ ನಂಗೆ ಹಿಂಟಿತ್ತು ಇಂಜುರೀಸ್ ಆಗುತ್ತೆ ಅಂತೇಳಿ ನಾನು ಅದನ್ನು ಡ್ರಾಪ್ ಮಾಡಿಬಿಡ್ತೇನೆ ಸರ್. ಅದನ್ನು ನಾನು ಕಂಟಿನ್ಯೂ ಮಾಡ್ಲಿಕ್ಕೆ ಹೋಗಲ್ಲ ಈಗ.
ಈ ನಡುವೆ ಒಂದಷ್ಟು ದೇಹದ ತೂಕವನ್ನ ಕಡಿಮೆ ಮಾಡ್ಕೊಂಡೆ ಅಂತ ಹೇಳಿ ಹೇಳಿದ್ರಿ. ದೇಹದ ತೂಕ ಅನ್ನುವಂಥದ್ದು ಇವತ್ತು ಬಹು ಜನರ ಸಮಸ್ಯೆ ಆಗ್ಬಿಟ್ಟಿದೆ. ಹೇಗೆ ಕಡಿಮೆ ಮಾಡ್ಕೊಂಡ್ರಿ, ಅದಕ್ಕೊಂದು ದೃಢವಾದಂತಹ ನಿರ್ಧಾರ ಹೇಗೆ ಮಾಡಿದ್ರಿ, ಅದನ್ನ ಹೇಳಿ ಮತ್ತೆ ಹೇಳ್ಕೊಡಿ ಕಡಿಮೆ ಮಾಡ್ಕೊಳ್ಳೋ ಅಂತವ್ರಿಗೆ.
ಸರ್, ಅದಕ್ಕೆ ಹೇಳ್ಕೊಡುವ ಅಂತ ಹೇಳಿದ್ರೆ ಸ್ಪೆಷಲ್ ಕ್ಲಾಸೇ ತಗೋಬೇಕಾಗತ್ತೆ ಸರ್. ಆದರೂ ಸಹ ದೇಹಕ್ಕೆ ಎಷ್ಟು ನಮಗೆ ಅದೇ ಪ್ರೋಟೀನ್ ಬೇಕು, ಕಾರ್ಬೋಹೈಡ್ರೇಟ್ಸ್ ಬೇಕು, ಅವೆಲ್ಲ ಎಷ್ಟು ಬೇಕು ಅಂತೇಳಿ ನಾವು ಕ್ಯಾಲ್ಕುಲೇಷನ್ ಹಾಕೋಬೇಕಾಗತ್ತೆ. ನಮ್ದು ವೇಟ್ ಎಷ್ಟಿದೆ ಅಷ್ಟೇ ಗ್ರಾಮ್ ನಾವು ಪ್ರೋಟೀನ್ ತಗೋಬೇಕಾಗತ್ತೆ. ಈಗ ಮನುಷ್ಯ ದಪ್ಪ ಆಗೋದೇ ಯಾವಾಗ, ಯಾಕಂದ್ರೆ ನಮ್ಮ ಬಾಡಿ ಸಿಗೋದ್ಕಿಂತ ಜಾಸ್ತಿ ತಗೊಂಡಾಗ ಅದು ಹಾಗೆ ಉಳೀತು ಅಂತ ಹೇಳಿದ್ರೆ ವೇಸ್ಟ್, ಅದು ಅದೇ ಒಬೆಸಿಟಿ, ಅದೇ ಫ್ಯಾಟ್ ಅಂತ ಕರಿತೇವೆ. ಈಗ ನನ್ನ ದೇಹಕ್ಕೆ ಎಷ್ಟು ಬೇಕು ಅಂತ ಹೇಳಿದಾಗ ನಂಗೆ ಯಾವಾಗ ಗೊತ್ತಾಗತ್ತೆ ಅಂತ ಹೇಳಿದ್ರೆ, ನನಗೆ ತಗೊಂಡಿದ್ದರಿಂದ ನನ್ನ ಡೈಜೆಷನ್ ಅದನ್ನು ಮಾಡ್ಕೊಳ್ಳಿಕ್ಕೆ ಆಗಿಲ್ಲ ಅಂದಮೇಲೆ ಅದು ವೇಸ್ಟ್ ಅದು.
ಒಬ್ಬ ಮನುಷ್ಯ ಹಸಿವಾದಾಗ ಒಂದು ಪ್ಲೇಟಲ್ಲಿ ಹಾಕಿದಾಗ, ಈಗ ನಾನ್ ವೆಜ್ ತಗೊಳ್ಳೋಣ, ಒಬ್ಬ ಚಿಕನ್ ಹಾಕಿರ್ತಾನೆ, ಫಿಶ್ ಹಾಕಿರ್ತಾನೆ, ರೈಸ್ ಇರುತ್ತೆ, ಎಲ್ಲ ಇರುತ್ತೆ ಒಂದು ಪ್ಲೇಟಲ್ಲಿ. ಮನೇಲಿ ಏನು ಹೇಳ್ತೇವೆ ಅಂತ ಹೇಳಿದ್ರೆ ಮಕ್ಳಿಗೆ ನೀವು ರೈಸ್ ತಿನ್ನೋ ಮೊದಲು ಅಂತ ಬೈದ್ಬಿಡ್ತಾರೆ. ಆ್ಯಕ್ಚುಲಿ ಅದು ರೈಸ್ ತಿನ್ಲಿಕ್ಕೆ ಹೋಗ್ಬಾರ್ದು ಸರ್. ಮೊದಲು ಏನು ಮಾಡ್ಬೇಕು ಅಂದ್ರೆ ನಮ್ಮ ಹೊಟ್ಟೆಗೆ ಬೇಕಾಗಿರೋದು ಪ್ರೋಟೀನ್ ಬೇಕಾಗುತ್ತೆ, ಚಿಕನ್ ಪೀಸು, ಕಾರ್ಬೋಹೈಡ್ರೇಟ್ಸ್ ಬೇಕಾಗುತ್ತೆ, ಸ್ವಲ್ಪ ರೈಸು, ನಿಮ್ಗೆ ಸ್ವಲ್ಪ ಫ್ಯಾಟ್ ಏನಾದರೂ ಬೇಕು, ಫಿಶ್ ಬೇಕು. ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಸ್ಪೋರ್ಟ್ಸ್ ಪರ್ಸನ್ ಅಂತ ಒಂದು ನ್ಯೂಟ್ರಿಷನ್ ಫುಡ್ ಇರುತ್ತೆ. ಈ ಕಾಮನ್ ಪೀಪಲ್ಸ್ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಕ್ವಾಲಿಟಿ ನೋಡಲ್ಲ, ಕ್ವಾಂಟಿಟಿ ನೋಡ್ತಾರೆ. ಈಗ ನಾವು ಕ್ವಾಂಟಿಟಿ ನೋಡ್ಲಿಕ್ಕೆ ಹೋದ್ರೆ ನಮ್ಮ ಒಬೆಸಿಟಿ ಆಟೋಮೆಟಿಕ್ ಆಗಿ ಬೆಳೆದೇ ಬೆಳೆಯುತ್ತೆ. ನಮ್ಮ ದೇಹಕ್ಕೆ ಬೇಕಾಗಿರುವಂಥ ನೀರಿನ ಪ್ರಮಾಣ ಜಾಸ್ತಿ ಇರಬೇಕು. ಆಮೇಲೆ ಬೆಳಗ್ಗೆ ಫುಡ್ ಯಾವ ರೀತಿ ಇರಬೇಕು. ಈಗ ಬಿಫೋರು ಈಗ ನಾನು ವರ್ಕೌಟ್ಸ್ ಮಾಡಬೇಕು ಅಂತ ಹೇಳಿದ್ರೆ ನನಗೆ ಏನೇನು ಬೇಕು, ಬಾದಾಮಿ, ಡ್ರೈ ಫ್ರೂಟ್ಸ್ ಆಗುವಂಥದ್ದು, ಖರ್ಜೂರ ಆಗುವಂಥದ್ದು, ಆಫ್ಟರ್ ಫುಡ್ ಬೇರೆ ಫುಡ್ ಇರುತ್ತೆ, ವರ್ಕೌಟ್ಸ್ ಡ್ಯೂರೇಷನಲ್ಲಿ ಆಗು ತಿನ್ನುವಂಥ ಫುಡ್ಗಳು ಬೇರೆ ಇರ್ತವೆ. ಈಗ ಆಲ್ಮೋಸ್ಟ್ ನಾನು ಸಿಕ್ಸ್ಟಿ ಕೆ ಜಿ ಇದ್ದೇನೆ. ಈಗ ಈಗ ನಾನು ಜಾಯ್ನ್ ಆದಾಗ ಆಗುವಂಥ ಶರ್ಟ್ಗಳು ಈಗಲೂ ಆಗ್ತವೆ ನನಗೆ, ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೇನೆ ಸರ್. ಎಲ್ರದ್ದು ಬಾಡಿ ಕಂಡೀಷನ್ ಒಂದೇ ರೀತಿ ಇರಲ್ಲ, ಎಲ್ರಿಗೂ ಒಂದೇ ರೀತಿ ಫುಡ್ ತಾಗಲ್ಲ, ಅದಕ್ಕೋಸ್ಕರ ಬಾಡಿ ಕಂಡೀಷನ್ ಮೇಲೆ ಫುಡ್ಡು ವೇರಿಯೇಷನ್ಸ್ ಆಗುತ್ತೆ ಸರ್.
ಇದುವರೆಗೆ ಅನೇಕ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿದಿರಿ, ಅನೇಕ ಪ್ರಶಸ್ತಿಗಳನ್ನು ಕೂಡ ಪಡ್ಕೊಂಡಿದ್ದೀರಿ. ಒಬ್ಬ ಕ್ರೀಡಾಪಟುವಾಗಿ ನಿಮಗೆ ತೃಪ್ತಿ ಇದೆಯಾ?
ಖಂಡಿತ ಸರ್, ನಂಗೆ ಇನ್ನೂ ಹಸಿವಿದೆ. ಅದು ನಾನು ಒಲಿಂಪಿಕಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು, ಆ ಹಸಿವು ಇನ್ನೂ ತೀರಲಿಲ್ಲ ಸರ್. ಅದು ನೋಡೋಣ, ಮುಂದಿನ ಜನ್ಮ ಆಯಿತು ಅಂತ ಹೇಳಿದ್ರೆ ಒಲಿಂಪಿಕ್ಸಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಇನ್ನೊಂದು ಏನಂತ ಹೇಳಿದ್ರೆ, ಈಗ ಶಾಲೆಗಳಲ್ಲಿ ಹೇಳ್ತಾರೆ ಸ್ಪೋರ್ಟ್ಸಲ್ಲಿ ಹೋಗೋದ್ರಿಂದ ಮಕ್ಕಳ ಎಜುಕೇಷನ್ ಹಾಳಾಗುತ್ತೆ ಅಂತೇಳಿ. ಆ್ಯಕ್ಚುಲಿ ಸರ್, ಈಗ ಎಲ್ಲೋ ಒಂದು ಸೈಕಾಲಜಿಯಲ್ಲಿ ಓದಿದ್ದೆ, ಟೆನ್ ಇಯರ್ಸ್ ತನಕ ಮಗು ಸ್ಪೋರ್ಟ್ಸಲ್ಲಿ ಅಥವಾ ಯಾವುದೇ ಫಿಸಿಕಲ್ ಆ್ಯಕ್ಟಿವಿಟೀಸಲ್ಲಿ ಯಾರು ಭಾಗವಹಿಸುತ್ತಲ್ವ ಅದು ಲೈಫ್ ಲಾಂಗ್ ತನಕ ಎಜುಕೇಷನಲ್ಲೂ ಚೆನ್ನಾಗಿರುತ್ತೆ. ಯಾಕಂತ ಹೇಳಿದ್ರೆ ನಮ್ಮ ಬಾಡಿ ನಮ್ಮ ಮೈಂಡನ್ನು ಕಂಟ್ರೋಲ್ ಮಾಡುತ್ತೆ ಒಂದೊಂದ್ಸಲ ಬರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಾವೇನು ಮಾಡ್ತೇವೆ ಅಂತ ಹೇಳಿದ್ರೆ, ಊಟ ಮಾಡ್ಬೇಕಾದ್ರೆ, ನಡಿಬೇಕಾದ್ರೆ, ಏನೋ ಆ್ಯಕ್ಟಿವಿಟೀಸ್ ಮಾಡ್ಬೇಕಾದ್ರೆ ನಮ್ಮ ಬಲಗೈ ಬಲಗಾಲನ್ನು ಜಾಸ್ತಿ ಯೂಸ್ ಮಾಡ್ತೇವೆ, ನಮ್ಮ ಎಡಗಾಲು ಎಡಗೈನ ಯೂಸೇ ಮಾಡಲ್ಲ. ಆ್ಯಕ್ಚುಲಿ ಎಡಗಾಲು ಎಡಗೈ ಬ್ರೈನನ್ನು ರೈಟ್ ಬ್ರೈನ್ ಕಂಟ್ರೋಲ್ ಮಾಡುತ್ತೆ, ಆಮೇಲೆ ಲೆಫ್ಟ್ದು ರೈಟ್ ಬ್ರೈನ್ ಕಂಟ್ರೋಲ್ ಮಾಡುತ್ತೆ. ಸ್ಪೋರ್ಟ್ಸ್ ಪರ್ಸನ್ನು ಎರಡೂ ಕೈ ಆ್ಯಕ್ಟಿವಿಟೀಸ್ ಮಾಡೋದ್ರಿಂದ ಆಟೋಮೆಟಿಕ್ಕಾಗಿ ಬ್ರೈನ್ ಡೆವಲಪ್ ಆಗಿರುತ್ತೆ. ಅಂದರೆ ಬ್ರೈನಿಗೆ ಎಷ್ಟೇ ಕೆಲಸ ಕೊಡ್ತೇವಲ್ಲ, ಮಡಿಕೆಗಳಂತಿರ್ತವೆ, ಸುರುಳಿಗಳು, ಬ್ರೈನಲ್ಲಿ ಸುರುಳಿಗಳು ಜಾಸ್ತಿ ಯಾರ್ದಿರುತ್ತಲ್ಲ ಅವರು ಬಹಳ ಎಜುಕೇಷನ್ ಆಗಿರ್ತಾನೆ, ಎಷ್ಟು ಆ್ಯಕ್ಟಿವ್ ಆಗಿರ್ತಾನೋ ಅದನ್ನು ಮಾಡೋದ್ರಿಂದ ಸತತವಾದ ಪ್ರಯತ್ನದಿಂದನೇ ಮಾಡಬೇಕು.
ನೀವು ಕೂಡ ಒಂದು ಉದಾಹರಣೆ ಅದಕ್ಕೆ. ಯಾಕೆ ಅಂತ ಅಂದ್ರೆ ನೀವು ಓದನ್ನು ಕೂಡ ಚೆನ್ನಾಗಿ ಓದಿದಿರಿ, ಆಟನೂ ಚೆನ್ನಾಗಿ ಆಟ ಆಡಿದಿರಿ.
ಗೊತ್ತಿಲ್ಲ ಸರ್, ಆದರೂ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ, ಆದರೆ ಹಸಿವು ಇನ್ನೂ ತೀರ್ತಾ ಇಲ್ಲ ಸರ್, ಎಜುಕೇಷನ್ ವಿಚಾರದಲ್ಲಾಗಲಿ ಸ್ಪೋರ್ಟ್ಸ್ ವಿಚಾರದಲ್ಲಾಗಲಿ.
ಜೀವನದಲ್ಲಿ ನಾವು ಏನು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ವೋ ಅದನ್ನ ನಮ್ಮ ಮಕ್ಕಳ ಕೈನಲ್ಲಿ ಮಾಡ್ಲಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಶಿಕ್ಷಕರಿಗೆ ಎರಡು ಆಪ್ಷನ್ ಇರುತ್ತೆ, ನಿಮ್ಮ ಮಕ್ಕಳು ಜೊತೆಗೆ ನಿಮ್ಮ ವಿದ್ಯಾರ್ಥಿಗಳು. ವಿದ್ಯಾರ್ಥಿಗಳನ್ನ ಹೇಗೆ ತಯಾರಿ ಮಾಡ್ತಾ ಇದ್ದೀರಿ? ಇವತ್ತು ಈ ಒಂದು ಕ್ರೀಡಾಕೂಟದಲ್ಲಿ ವಿದ್ಯಾರ್ಥಿಗಳ ಪಾಲ್ಗೊಳ್ಳುವಿಕೆ ಬಗ್ಗೆ ನಿಮಗೆ ಸಮಾಧಾನ ಇದೆಯಾ ಹೇಗೆ?
ಒಳ್ಳೆ ಸ್ಪೋರ್ಟ್ಸ್ ಪರ್ಸನ್ ಆದವನು ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಎಂಟನೇ ಕ್ಲಾಸಲ್ಲಿ ಇದ್ದಾಗ ಆ ಮಗು ಒಂದು ಚಾಯ್ಸ್ ಮಾಡ್ತಾನೆ, ಟೆಂತ್ ಬರೋ ತನಕ ಒಳ್ಳೆ ಸ್ಪೋರ್ಟ್ಸಲ್ಲಿ ಹೋಗ್ಬೋದು ಮುಂದೆ ಅಂತೇಳಿ. ಆಮೇಲೆ ನೈನ್ತಿಗೆ ಬಂದಾಗ ಅವನು ಕನಸು ಇನ್ನೂ ಸ್ವಲ್ಪ ಜೀವಂತ ಆಗುತ್ತೆ, ಚೆನ್ನಾಗಿದ್ದಾನೆ ಹುಡುಗ, ಟೆಂತಿಗೆ ಬಂದ ನಂತರ ಇನ್ನೂ ಸ್ವಲ್ಪ ಮುಂದೆ ಬರೀತಾನೆ ಅಂತೇಳಿ. ಆದರೆ ಕೆಲವು ಶಾಲೆಗಳು ಏನು ಮಾಡ್ತಾರೆ, ಟೆಂತಿಗೆ ಬಂದ ನಂತರ ಒಂದು ಪೇರೆಂಟ್ಸ್ಗಳು ಏನು ಮಾಡ್ತಾರೆ, ಟೆಂತಿಗೆ ಬಂದ ನಂತರ ಬಿಡಿಸ್ಬಿಡ್ತಾರೆ ಮಕ್ಕಳಿಗೆ ಸ್ಪೋರ್ಟ್ಸಿಂದ.
ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಸ್ಪೋರ್ಟ್ಸ್ ಮುಂದೆ ಹೋಗ್ಲಿಕ್ಕೆ ಕಷ್ಟ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಂದೇ ಎಕ್ಸಾಂಪಲ್ ತಗೊಳ್ಳಿ, ನಾನು ಚನ್ನಪಟ್ಟಣದಲ್ಲಿದ್ದಾಗ ರಕ್ಷಿತಾ ಅನ್ನೋ ಒಂದು ಹುಡುಗಿ ಇತ್ತು. ಅವಳು ಏಯ್ತಲ್ಲಿದ್ದಾಗಲೇ ಸ್ಟೇಟಲ್ಲಿ ಪ್ಲೇಸ್ ಆಗಿತ್ತು ಅವಳದು, ನೈನ್ತಲ್ಲಿದ್ದಾಗಲೂ ಸ್ಟೇಟಲ್ಲಿ ಪ್ಲೇಸ್ ಆಯಿತು, ಹಂಡ್ರೆಡ್ ಮೀಟ್ರಲ್ಲಿ ಟೂ ಹಂಡ್ರೆಡ್ ಮೀಟ್ರಲ್ಲಿ. ಟೆಂತಿಗೆ ಬಂದ ನಂತರ ಅವ್ರ ಪೇರೆಂಟ್ಸ್ಗಳು ಹೇಳಿದ್ರು ಬೇಡ ಬಿಡಿಸ್ಬಿಡಿ ಅಂತ ಹೇಳಿ. ಅದ್ರ ನಂತರ ಅವರು ನೀಟ್ ಎಕ್ಸಾಮಿಗೆ ಸ್ಪೋರ್ಟ್ಸ್ ಕೋಟಾದಲ್ಲಿ ರಿಸರ್ವೇಷನ್ ಕೋಟಾದಲ್ಲಿ ಕೇಳಿದಾಗ ಅವ್ರ ಪೇರೆಂಟ್ಸೇ ಫೋನ್ ಮಾಡಿ ಹೇಳಿದ್ರು, ನಾವು ಕಂಟಿನ್ಯೂ ಮಾಡಿಸ್ಬೇಕಾಗಿತ್ತು ಸ್ಪೋರ್ಟ್ಸಲ್ಲಿ, ನ್ಯಾಷನಲ್ಸ್ ಏನಾದರೂ ಸರ್ಟಿಫಿಕೇಟ್ ಆಗಿದ್ದಿದ್ರೆ ಅವಳಿಗೆ ಕೋಟಾದಲ್ಲಿ ಸಿಗ್ತಾ ಇತ್ತು ಅಂತ. ನೋಡಿ, ಎಜುಕೇಷನ್ ಜೊತೆಗೆ ಸ್ಪೋರ್ಟ್ಸು ಅದ್ರ ಜೊತೆಗಿತ್ತು ಅಂತ ಹೇಳಿದ್ರೆ, ಸ್ಪೋರ್ಟ್ಸಿಂದ ಅವ್ನು ಏನಾದರೂ ಲೈಫ್ ಚೆನ್ನಾಗಿರೋದಿದ್ರೆ, ಈಗ ಎಲ್ರದ್ದು ಒಂದೇ ರೀತಿ ಕ್ವಾಲಿಟಿ ಇರಲ್ಲ, ಎಲ್ಲ ಕ್ಷೇತ್ರದಲ್ಲೂ ಸಹ ಓಪನ್, ಈಗ ಓಪನ್ ಏರಿಯಾದಲ್ಲಿ ಎಲ್ಲದು ಹೋದರೂ ಸಹ ಒಳ್ಳೆ ಸ್ಟ್ಯಾಂಡ್ ಆಗ್ಬೋದು ಸಮಾಜದಲ್ಲಿ, ಭಾರವಾಗದೆ ಒಳ್ಳೆ ಸ್ಟ್ಯಾಂಡ್ ಆಗಿ ನಿಲ್ಬೋದು. ಸ್ವಲ್ಪ ಸ್ಪೋರ್ಟ್ಸಲ್ಲಿ ಇದ್ದಾನೆ, ನಾವು ಸ್ವಲ್ಪ ಪಿಕಪ್ ಮಾಡಿದ್ರೆ ಮುಂದಿನ ಜೀವನಕ್ಕೆ ಅವರು ಸ್ಪೋರ್ಟ್ಸೇ ಅವನಿಗೆ ಮುಂದಿನ ಉದ್ಯೋಗಕ್ಕೆ ಅನುಕೂಲ ಮಾಡಿಕೊಡ್ಬೋದು ಸರ್ ಅವರಿಗೆ.
ಯಾವುದೇ ವ್ಯಕ್ತಿಯ ಸಾಧನೆಗೆ ಮನೆಯವರ ಸಹಕಾರ ಎಷ್ಟು ಮುಖ್ಯವೋ ಅಷ್ಟು ಬೆಳೀತಾ ಹೋಗ್ತಾನೆ, ಅದು ಬಹಳ ಮುಖ್ಯವೂ ಕೂಡ ಆಗಿರುತ್ತೆ. ನಮ್ಮಂತಹ ಉದ್ಯೋಗಸ್ಥರಿಗೆ ನಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಕ್ಕಂತಹ ನಮ್ಮ ಸಹೋದ್ಯೋಗಿಗಳೇನಿರ್ತಾರೋ ಅವರು ಹೇಗೆ ಪ್ರೋತ್ಸಾಹಿಸ್ತಾರೋ ಹಾಗೆ ನಮ್ಮ ಬೆಳವಣಿಗೆ ಸಾಗ್ತಾ ಹೋಗುತ್ತೆ. ಇದುವರೆಗೆ ನಿಮ್ಮ ಸಹೋದ್ಯೋಗಿಗಳು ಹೇಗೆ ನಿಮಗೆ ಸಹಕರಿಸಿದ್ದಾರೆ, ಹೇಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ?
ಎಲ್ಲ ಶಿಕ್ಷಕರು ಕೈ ಜೋಡಿಸಿದ್ರೆ ತಾನೇ ಎಲ್ಲ ಸಾಧನೆ ಮಾಡೋಕ್ಕಾಗ. ಈಗ ಪಿ ಟೀಚರ್ ಒಬ್ಬನು ಮಗುಗೆ ನ್ಯಾಷನಲ್ ಇಂಟರ್ನ್ಯಾಷನಲ್ ಕರ್ಕೊಂಡು ಹೋಗಿದ್ದಾನೆ ಅಂತೇಳಿ ಪಿ ಟೀಚರ್ದು ಮಾತ್ರ ಹೆಸರು ಹೇಳಲ್ಲ, ಸ್ಕೂಲ್ ಹೆಸರು ಹೇಳ್ತಾರೆ. ಆ ಮಗುಗೆ ಐಡೆಂಟಿಫೈ ಮಾಡೋದೇ ಆ ಸ್ಕೂಲ್ ಹೆಸರಿಂದನೇ ಆಟೋಮೆಟಿಕ್ ಆಗಿ ಆ ಶಾಲೆ ಗುರುತಿಸ್ಕೊಳ್ಳುತ್ತೆ. ಅದಕ್ಕೆ ಶಿಕ್ಷಕರು ಒಬ್ಬರದೇ ಕಾರಣಕರ್ತರಾಗಿರಲ್ಲ, ಎಲ್ಲ ಶಿಕ್ಷಕರು ಸಹ ಕೈ ಜೋಡಿಸಿದ್ರೆ ಮಾತ್ರ. ಈಗ ಒಬ್ರು ಮ್ಯಾಥ್ಸ್ ಟೀಚರ್ ಇರ್ತಾರೆ, ಒಬ್ರು ಇಂಗ್ಲೀಷ್ ಟೀಚರ್ ಇರ್ತಾರೆ, ಎಲ್ಲರೂ ಸಹ ಅವರು ಆ ಕ್ಲಾಸನ್ನು ತರಗತಿಯನ್ನು ತ್ಯಾಗ ಮಾಡಿ ಕಳಿಸಿರ್ತಾರೆ. ಆ ಮಗು ಕಳಿಸಿದ್ನಂದ್ರೆ ಮುಂದೆ ಹೋದ ನಂತರ ಆ ಮಗು ಮೆಡಲ್ ತೊಗೊಂಡ್ರು ಸಹ ಅದಕ್ಕೆ ಮೂಲ ಕಾರಣಕರ್ತರು ಎಲ್ಲ ಶಿಕ್ಷಕರು ಆಗಿರ್ತಾರೆ ಸರ್.
ಹಾಗೆ ನಿಮಗೂ ಕೂಡ ಚೆನ್ನಾಗಿ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ.
ಆ ಖಂಡಿತ ಸರ್, ಎಲ್ಲರೂ ಸಹ ಎಲ್ಲ ಇವೆಂಟ್ಗಳಿಗೂ ಸಹ ಎಲ್ಲ ನಾ ಮಾಡುವಂತಹ ಕೆಲಸಗಳಿಗೆ ಕೈ ಜೋಡಿಸ್ತಿದ್ದಾರೆ ಸರ್. ಅದೊಂದು ಥ್ಯಾಂಕ್ಫುಲ್ ಆಗಿರ್ತೇನೆ ಎಲ್ರಿಗೂ.
ದೇಶದಲ್ಲಿ ಎಷ್ಟು ಶಾಲೆಗಳಿದಾವೋ ಆ ಎಲ್ಲ ಶಾಲೆಗಳಲ್ಲೂ ಕೂಡ ಬೆಳಗ್ಗೆ ಪ್ರಾರ್ಥನೆಯನ್ನ ಮಾಡ್ತಾರೆ. ಆದರೆ ನಿಮ್ಮ ಶಾಲೆಯಲ್ಲಿ ರಾಷ್ಟ್ರಗೀತೆಯ ಜೊತೆಗೆ ಬ್ಯಾಂಡ್ ಸೆಟ್ಟು ಕೂಡ ಕೇಳಿ ಬರುತ್ತೆ. ಇದು ಹೇಗೆ ಸಾಧ್ಯ ಆಯಿತು? ಎಲ್ಲ ಕಡೆನೂ ಹೀಗೆ ಮಾಡ್ತಾರೆ ಹೇಗೆ?
ಎಲ್ಲ ಕಡೆಗೂ ಗೊತ್ತಿಲ್ಲ, ಆದರೆ ನಾನು ಎರಡ್ ಸಾವಿರದ ಎಂಟರಲ್ಲಿ ಜಾಬಿಗೆ ಸೇರಿದ ನಂತರ ಎರಡ್ ಸಾವಿರದ ಒಂಬತ್ತರಲ್ಲಿ ಭಾರತ ಸೇವಾದಳದ ಒಂದು ಹೊಳೆನರಸೀಪುರದಲ್ಲಿ ಒಂದು ಬ್ಯಾಂಡ್ ಸೆಟ್ ಟ್ರೈನಿಂಗ್ ಇತ್ತು. ನಂಗೆ ಮುಂಚಿನ ದಿನನೂ ಆ ಮ್ಯೂಸಿಕ್ ರಿದಮ್ ಹೊಡೆಯೋದು ಎಲ್ಲ ಬಹಳ ಇಷ್ಟಪಡ್ತಾ ಇದ್ದೆ. ಯಾಕಂದ್ರೆ ನಮ್ಮ ತಂದೆ ಜೊತೆಗೆ ಪೊಲೀಸ್ ಫೋರ್ಸಿಗೆಲ್ಲ ಹೋದಾಗ ಬ್ಯಾಂಡ್ ಸೆಟ್ ಎಲ್ಲ ಹೊಡೆಯೋದೆಲ್ಲ ನೋಡಿ ನಾನು ಸಹ ಅದನ್ನು ಹೊಡಿಬೇಕು ಅಂತೇಳಿ ಮನಸ್ಸಲ್ಲಿತ್ತು. ಹೈಸ್ಕೂಲಲ್ಲಿ ಇದ್ದಾಗೂ ಸಹ ಸೇವಾದಳದಲ್ಲಿ ಸೇರಿದ್ದೆ, ಬ್ಯಾಂಡ್ ಸೆಟ್ ಏನು ಹೊಡಿತಿರ್ಲಿಲ್ಲ ಅಲ್ಲಿ. ಅದ್ರ ನಂತರ ಹೊಳೆನರಸೀಪುರದಲ್ಲಿ ಜಾಬ್ ಆದಮೇಲೆ ನಮಗೆ ಹದಿನೈದು ದಿನದ ಒಂದು ತಿಂಗಳ ಟ್ರೈನಿಂಗ್ ಇತ್ತು ಅದು. ನಂತರ ಅದು ಹದಿನೈದು ದಿನಕ್ಕೆ ಮೊಟಕುಗೊಳಿಸಿದ್ರು. ಬಹುಶಃ ನನ್ನ ವೃತ್ತಿ ಜೀವನಕ್ಕೆ ಒಂದು ನಾಂದಿ ಆಯಿತು ಅಂತ ಹೇಳ್ತೇನೆ. ಯಾಕಂದ್ರೆ ಅಲ್ಲಿ ರಾಷ್ಟ್ರಗೀತೆ ಹಾಡುವಂಥದ್ದಾಗಲಿ, ಅದ್ರ ಬ್ಯಾಂಡ್ ಸೆಟ್ ಜೊತೆಗೆ ಆಮೇಲೆ ಅತಿಥಿಗಳಿಗೆ ಗೌರವ ಕೊಡುವುದಾಗಲಿ ಎಲ್ಲ ಬ್ಯಾಂಡ್ ಸೆಟ್ ಜೊತೆ ಮೂಲಕವೇ ಕೊಡ್ಬೋದು, ರಿದಮಲ್ಲಿ ಕೊಡ್ಬೋದು ಅನ್ನೋ ಅಲ್ಲಿ ಕಲಿತೆ ಸರ್. ಅದ್ರ ನಂತರ ನಾನು ಏನು ಮಾಡಿದೆ ಅಂತ ಹೇಳಿದ್ರೆ, ಬಾಳಗಂಚಲ್ಲಿ ಒಂದು ಐದು ವರ್ಷ ಇದ್ದೆ ಸರ್. ಅಲ್ಲಿ ಬ್ಯಾಂಡ್ ಸೆಟ್ ಕಲಿಸ್ಕೊಟ್ಟಿದ್ದೆ ಮಕ್ಕಳಿಗೆ, ರಾಷ್ಟ್ರಗೀತೆನೂ ಹಾಡ್ತಾ ಇದ್ರು, ಆದರೆ ಅದು ಪ್ರಚಲಿತ ಆಗಿಲ್ಲ ಎಲ್ಲೂ ಸಹ. ಅದರ ನಂತರ ನಾನು ಚಂದ್ರಾಪಟ್ಟ ಗರ್ಲ್ಸ್ ಹೈಸ್ಕೂಲಿಗೆ ಬಂದಾಗ ಏನಾಯಿತು ಅಂತ ಹೇಳಿದ್ರೆ, ಬಿ ಆಫೀಸ್ ಹಿಂಭಾಗ ಒಂದು ಗರ್ಲ್ಸ್ ಹೈಸ್ಕೂಲ್ ಇದೆ ಸರ್, ಅಲ್ಲಿ ಹತ್ತು ವರ್ಷ ಮಾಡಿದ್ದೆ. ಅಲ್ಲಿ ಬಂದಾಗ ಏನಾಯ್ತು, ಮಕ್ಕಳು ಅದೇ ಸೇಮ್ ಕಲಿಸ್ಕೊಟ್ಟೆ ಸರ್, ರಾಷ್ಟ್ರಗೀತೆ ಹಾಡುವಂಥದ್ದಾಗಲಿ, ರಾಷ್ಟ್ರಗೀತೆ ಜೊತೆಗೆ ಬ್ಯಾಂಡ್ ಸೆಟ್ ಹೊಡೆಯುವಂಥದ್ದಾಗಲಿ ಅದನ್ನು ಕೊಟ್ಟೆ. ಅದರ ನಂತರ ನಮ್ಮ ಇಲಾಖಾ ಕ್ರೀಡಾಕೂಟಗಳ ಜೊತೆಗೆ ಇಲಾಖಾ ಕಾಂಪಿಟೇಷನ್ಗಳು ಬರ್ತವೆ ಬ್ಯಾಂಡ್ ಸೆಟ್ದು ಅಂತೇಳಿ ನಮ್ಮ ಮಕ್ಳಿಗೆ ಕಲಿಸ್ಕೊಟ್ಟಿದ್ದೆ ಸರ್. ಅದನ್ನು ಅಲ್ಲಿ ಬೆಂಗಳೂರಿಗೆ ಹೋದಾಗ ಇಡೀ ರಾಜ್ಯ ಮಟ್ಟದಲ್ಲಿ ಹದಿಮೂರು ಜನ ಮಕ್ಕಳು ಏನಿದ್ರು ರಾಷ್ಟ್ರಗೀತೆ ರಿದಮ್ ಹೊಡೆದಿದ್ದಾಗಲಿ, ಆಮೇಲೆ ಬ್ಯಾಂಡ್ ಸೆಟ್ ಮಾರ್ಚ್ ಪಾಸ್ಟಿಗೆ ಮಾಡುವಂಥದ್ದಾಗಲಿ, ಸುಮಾರು ಹದಿಮೂರು ರಿದಮ್ಗಳನ್ನು ಕಳಿಸ್ಕೊಟ್ಟಿದ್ದೆ ಮಕ್ಕಳಿಗೆ. ಅದು ಸಹ ಅಲ್ಲಿ ಅವರು ಪ್ರದರ್ಶನ ನೀಡಿದರು. ಅಲ್ಲಿ ಸೆಕೆಂಡ್ ಪ್ಲೇಸ್ ಆಗಿತ್ತು. ಮಕ್ಕಳಿಗೆ ಮಾರ್ಚ್ ಪಾಸ್ಟ್ ಅನ್ನೋದು ಏನು ಮಾಡುತ್ತೆ ಅಂತ ಹೇಳಿದ್ರೆ ನಡಿಗೆ ಕಲಿಸ್ಕೊಡುತ್ತೆ ಮಕ್ಕಳಿಗೆ. ಒಂದು ಟಿ ವಿಯಲ್ಲಿ ಮಗು ನಡೀತಾ ಇದೆ ಅಂತ ಹೇಳಿದ್ರೆ ಆ ಮಗು ಮಾರ್ಚ್ ಪಾಸ್ಟ್ ಮಾಡುತ್ತೆ ಅಂತೇಳಿ ಗೊತ್ತಾಗುತ್ತೆ. ಸೇವಾದಳದಲ್ಲಿ ಮಾರ್ಚ್ ಪಾಸ್ಟ್ ಇದೆ ಸರ್, ಅದನ್ನು ನಾನು ಮಕ್ಕಳಿಗೆ ಸಿಲೆಬಸ್ ಹೇಳ್ಕೊಟ್ಟಿದ್ದೆ. ಅದರ ನಂತರ ಅವರು ಎರಡು ಸಾವಿರದ ಹದಿನೆಂಟರಲ್ಲಿ, ಆಮೇಲೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಕಂಟಿನ್ಯೂ ಆಗಿ ಒಂದ್ಸಲ ಬಳ್ಳಾರಿಯಲ್ಲಿ ಮೂವತ್ತ್ಮೂರು ಹೆಣ್ಮಕ್ಳಿಗೆ ಕರ್ಕೊಂಡು ಹೋಗಿದ್ದೆ ಸರ್. ಅಲ್ಲಿ ನೂರ ಒಂದು ಶಾಲೆಗಳು ಭಾಗವಹಿಸಿದ್ವು. ಅಲ್ಲಿ ನೂರ ಒಂದು ಶಾಲೆಯಲ್ಲಿ ನಮ್ಮ ಗರ್ಲ್ಸ್ ಹೈಸ್ಕೂಲ್ ಅಲ್ಲಿದ್ದಾಗ ಅವರು ಸೆಕೆಂಡ್ ಪ್ಲೇಸ್ ಆಯಿತು ಅಲ್ಲಿ. ಅದರ ನಂತರ ಬೆಂಗಳೂರಿಗೆ ಹೋಗಿದ್ವಿ, ಬೇರೆ ಮೂವತ್ತ್ಮೂರು ಮಕ್ಕಳು ಬೇರೆ ಬ್ಯಾಚ್ ಅವರಿಗೆ, ಅಲ್ಲೂ ಸಹ ಸೆಕೆಂಡ್ ಪ್ಲೇಸ್ ಆಯಿತು ಸರ್. ಇಲ್ಲೂ ಸಹ ಮಾರ್ಚ್ ಪಾಸ್ಟ್ ಹೇಳ್ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ ಮಕ್ಕಳಿಗೆ. ಇಲ್ಲೂ ಸ್ವಲ್ಪ ಸ್ಟ್ರೆಂತ್ ಕಡಿಮೆ ಇದೆ, ಆದರೂ ಸಹ ಸ್ಟ್ರೆಂತ್ ಜಾಸ್ತಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ರಾಷ್ಟ್ರಗೀತೆ ಜೊತೆಗೆ ಬ್ಯಾಂಡ್ ಸೆಟ್ ಅಂತ ಹೇಳಿದ್ರೆ ಅದು ಕಾನ್ಸೆಪ್ಟ್ ಯಾಕೆ ಬಂತು ಅಂತ ಹೇಳಿದ್ರೆ, ಈಗ ಎಲ್ಲ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಎಲ್ಲ ಬ್ಯಾಂಡ್ ಸೆಟ್ ರಿದಮ್ಗಳಿರ್ತವೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿ ರಾಷ್ಟ್ರಗೀತೆ ಹಾಡೋದೆಲ್ಲ ಮಾಡ್ತಾರೆ. ಆಮೇಲೆ ನಾನು ಒಬ್ಬರ ಹತ್ರ ಕೇಳಿದೆ, ಸರ್ ರಾಷ್ಟ್ರಗೀತೆ ಜೊತೆ ಹಿಂಗೆ ಆಡಿಸ್ಬೋದಾ ಅಂತ ಹೇಳಿ, ಆಡಿಸ್ಬೋದು ಅಂತ ಹೇಳಿದ್ರು. ಅದ್ರ ನಂತರ ಆರ್ಮಿಲಾಗಲಿ ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಾಗಲಿ ಅವರು ಸಹ ರಾಷ್ಟ್ರಗೀತೆನ ಬ್ಯಾಂಡ್ ಸೆಟ್ ರಿದಮ್ ಜೊತೆಗೆ ಹಾಡ್ತಾರೆ. ಅದನ್ನು ನಾನು ಮಕ್ಕಳಿಗೂ ಕಲಿಸ್ಕೊಡ್ಬೇಕಲ್ಲ, ಮಕ್ಕಳು ಕಲಿಬೇಕಲ್ಲ ಅಂತೇಳಿ ನಾನು ಇದು ಮಾಡಿ ಮಕ್ಳಿಗೆ ಕಲಿಸ್ಕೊಟ್ಟೆ ಸರ್. ನಮ್ಗಿಂತ ಚೆನ್ನಾಗಿ ಮಕ್ಕಳು ಬಾರಿಸ್ತೇವೆ ಸರ್. ಈಗ ನಮ್ಮ ಶಾಲೆಯಲ್ಲೂ ಬೆಳಗ್ಗೆ ಪ್ರೇಯರ್ ಟೈಮಲ್ಲಿ ರಾಷ್ಟ್ರಗೀತೆಯನ್ನು ಬ್ಯಾಂಡ್ ಸೆಟ್ ಜೊತೆಗೆ ಬಾರಿಸ್ತಾರೆ ಸರ್. ಶನಿವಾರ ದಿನನೂ ಸಹ ಬೆಳಗ್ಗೆ ಯೋಗ ತರಗತಿಗಳು ಸಹ ನೀಟಾಗಿ ಮಾಡ್ತಾ ಇದ್ದೇವೆ. ಶಿಕ್ಷಕರು ಸಹ ಭಾಗವಹಿಸ್ತಿದ್ದಾರೆ ಅದರಲ್ಲಿ. ಬೆಳಗ್ಗೆ ಮೆಡಿಟೇಷನ್ ಮಾಡಿಸೋದಾಗಲಿ, ಆಮೇಲೆ ಮೋಟಿವೇಶನ್ ಕ್ಲಾಸಸ್ ಆಗಲಿ. ಎಂ ಪಿ ಎಲ್ ಮಾಡಿದ ನಂತರ ನಾನು ಕೆ ಸೆಟ್ ಮಾಡ್ಬೇಕಾದ್ರೆ ಮೋಟಿವೇಶನ್ ಕ್ಲಾಸು ತೊಗೊಂಡಿದ್ದೆ ಕೆಲವು ಸಲ. ಆಮೇಲೆ ಫಿಸಿಯೋಥೆರಪಿ ಬಗ್ಗೆ ಕ್ಲಾಸು ತೊಗೊಂಡಿದ್ದೆ. ಹಿಂಗೆ ಜೀವನ ನಡೀತಾ ಇದೆ ಸರ್.
ವಿದ್ಯಾರ್ಥಿಗಳು ಕ್ರೀಡೆಯಲ್ಲಿ ಭಾಗವಹಿಸುವ ಬಗ್ಗೆ ನಮ್ಮ ಪೋಷಕರಿಗೆ ಏನು ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀರಾ ತಾವೊಬ್ಬರು ದೈಹಿಕ ಶಿಕ್ಷಣ ಶಿಕ್ಷಕರಾಗಿ?
ಸ್ಪೋರ್ಟ್ಸು ಬೇಕು, ಎಜುಕೇಷನು ಬೇಕು. ಒಳ್ಳೆ ಓದೋ ವಿದ್ಯಾರ್ಥಿ ಸ್ಪೋರ್ಟ್ಸ್ ಪರ್ಸನ್ ಆಗ್ಲಿಕ್ಕಾಗಲ್ಲ, ಆದರೆ ಒಳ್ಳೆ ಸ್ಪೋರ್ಟ್ಸ್ ಪರ್ಸನ್ ಒಳ್ಳೆ ಎಜುಕೇಷನಲ್ಲಿ ಮುಂದೆ ಬರ್ಬೋದು. ಇದನ್ನೇ ಪೇರೆಂಟ್ಸ್ಗಳಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಒಳ್ಳೆಯದು ಬಿ ಎಚ್ ಮಹೇಶ್ ಅವರೇ, ಇದುವರೆಗೆ ಕ್ರೀಡೆಯಲ್ಲಿನ ತಮ್ಮ ಅನುಭವಗಳನ್ನು ನಮ್ಮ ಕೇಳುಗರೊಂದಿಗೆ ಬಹಳ ವಿವರವಾಗಿ ಹಂಚಿಕೊಂಡ್ರಿ. ನಿಮ್ಮ ಸಾಧನೆಯ ಬಗ್ಗೆಯೂ ಕೂಡ ಅಲ್ಲಲ್ಲಿ ಪ್ರಸ್ತಾಪವನ್ನ ಮಾಡಿದ್ರಿ. ನಿಮ್ಮನ್ನ ಸಂಪರ್ಕ ಮಾಡಬೇಕು ಅಂತ ಹೇಳಿದ್ರೆ ಹೇಗೆ ಮಾಡ್ತಕ್ಕಂಥದ್ದು ನಮ್ಮ ಕೇಳುಗರು?
ಮೊಬೈಲ್ ನಂಬರ್ ಇದೆ eight zero seven three two six nine four three eight.
ಸಂಪರ್ಕ ಸಂಖ್ಯೆಯನ್ನ ಮತ್ತೊಮ್ಮೆ ಹೇಳಿ.
Sir, eight zero seven three two six nine four three eight. ಯಾವುದೇ ಕ್ರೀಡಾಪಟುಗಳನ್ನು ನೀವು ರೆಡಿ ಮಾಡಿಸ್ಬೋದಾಗಲಿ, ಹಂಗಿದ್ದಾಗ ಅವರಿಗೆ ಸ್ಪೋರ್ಟ್ಸ್ ಪ್ಲ್ಯಾನಿಂಗ್ ಬಗ್ಗೆ, ನ್ಯೂಟ್ರಿಷನ್ ಬಗ್ಗೆ ಏನಾದರೂ ಗೊಂದಲಗಳಿದ್ದರೆ ನಾನು ಅದಕ್ಕೆ ಸರಿಪಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ.
ಒಳ್ಳೆಯದು ಮಹೇಶ್ ಅವರೇ, ಇದುವರೆಗೆ ತಮ್ಮ ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಂಡ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ಸರ್ thank you sir, ಧನ್ಯವಾದಗಳು.
ಇದುವರೆಗೂ ಆಕಾಶದೀಪ ಕಾರ್ಯಕ್ರಮದಲ್ಲಿ ಗೊರೂರು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದ ದೈಹಿಕ ಶಿಕ್ಷಣ ಶಿಕ್ಷಕರಾದ ಮಹೇಶ್ ಭುಜರಾಂ ಹುಲಸ್ವಾರ್ ಅವರೊಂದಿಗಿನ ಸಂದರ್ಶನ ಮೂಡಿಬಂತು. ಸಂದರ್ಶಿಸಿದವರು ಅರಕಲಗೂಡು ವಿ ಮಧುಸೂದನ್. ಸಹಕಾರ ಜಿ ಸೌಭಾಗ್ಯ.
ಇದುವರೆಗೆ ಆಕಾಶದೀಪ ಮೂಡಿಬಂತು.
ವಿಭಿನ್ನ ಕ್ಷೇತ್ರಗಳಲ್ಲಿ ಅನುಕರಣೀಯವಾಗಿ ಕಾಯಕ ಮಾಡುತ್ತಿರುವ ವ್ಯಕ್ತಿಗಳನ್ನು ಪರಿಚಯಿಸುವ ಕಾರ್ಯಕ್ರಮ ಇದಾಗಿತ್ತು.
ಇದು ಹಾಸನ ಆಕಾಶವಾಣಿಯಿಂದ ಪ್ರಸಾರವಾಯಿತು.